ವೈಟ್ ಸ್ಟೋನ್ ನಲ್ಲಿ ನಕ್ಷತ್ರ ಡಿಸೈನ್ ಬ್ಯಾಂಗಲ್ ಮ್ಯಾಮ್.
ನಕ್ಷತ್ರ ಡಿಸೈನ್ ತುಂಬಾ ಚೆನ್ನಾಗಿದೆ ಡಿಸೈನ್.
ಇದಂತೂ ತುಂಬಾ ಚೆನ್ನಾಗಿದೆ. ಇದೇ ಮ್ಯಾಚ್ ಅಲ್ಲಿ ನಾನು ನಿಮ್ಗೆ ಇದಕ್ಕೆ ನೆಕ್ಲೆಸ್ ಒಂದು ಕೊಡ್ತೀನಿ ಮ್ಯಾಮ್.
ನೆಕ್ಲೆಸ್ ಕೊಡ್ತೀರಾ?
ಸೂಪರ್ ಆಗಿರುತ್ತೆ ನಕ್ಷತ್ರ ಡಿಸೈನ್ ಅದು ಒಂದು.
ಸೇಲ್ಗೆ?
ಯಾ ಮ್ಯಾಮ್, ಇದೆಲ್ಲ ಸೇಲ್ದು ಐಟಮ್ಸ್ ನಾನು ನಿಮ್ಗೆ ತೋರಿಸ್ತಾ ಇರೋದು.
Sale item. ಓಕೆ.
ಇದೇ ತರದ್ರಲ್ಲಿ ನಿಮ್ಗೆ ನೆಕ್ಲೆಸ್ ಒಂದು ಕೊಡ್ತೀನಿ ಸರ್.
ನೆಕ್ಲೆಸ್ ಕೊಡ್ತೀರಾ? ಓಕೆ. ಮೇಡಮ್, ಇದೆಲ್ಲ ಯಾವ ಥರ ಸೆಟ್ ಇದೆ?
ಮ್ಯಾಮ್, ಇದೆಲ್ಲ ಕುಂದನ್ ಸೆಟ್ಸ್ ಮ್ಯಾಮ್.
Kundan sets. Okay.
ಇದೆಲ್ಲ ನಿಮಗೆ ರಿಸೆಪ್ಷನ್ಗೆ, lehengas ಮೇಲೆ ಇದೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಮ್ಯಾಮ್ ಇದೆಲ್ಲ.
Reception, lehenga set. Okay.
ಆಮೇಲೆ ವೆಲ್ಕಮ್ಗೆ ಅಂತದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ನಿಮಗೆ.
Welcome. ಹಾಂ, ಓಕೆ.
ಇದು ಬರೀ ಸಪ್ರೇಟ್ ಚೋಕರ್ ತಗೋಬಹುದು, ಫುಲ್ ಸೆಟ್ಟು ತಗೋಬಹುದು, ಇಲ್ಲ ಬೇಡ ಬರೀ ಹಾರನೇ ಸಾಕು ಅಂದ್ರೆ ಹಾರನೇ ತಗೋಬಹುದು.
ಚೋಕರ್, ಲಾಂಗ್ ಚೈನ್ ಕೂಡ ಸಿಗುತ್ತೆ. ಹಾಂ,
ಆ ಥರ ಎಲ್ಲಾನು ಇದು ಡಿಫ್ರೆಂಟ್ ಆಗಿದೆ ನೋಡಿ ಮ್ಯಾಮ್.
ಓಕೆ.
ಇದಕ್ಕೂ ಇದೇ ಆದಂಥ ಹ್ಯಾಂಗಿಂಗ್ಸು, ಬೈತಲೆ ಎಲ್ಲ ಸೆಟ್ ಬರುತ್ತೆ ಮ್ಯಾಮ್ ಇದಕ್ಕೆಲ್ಲಾನು.
ಬೈತಲೆ. ಹ್ಞೂ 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 ಇದ್ರಲ್ಲಿ ಎರಡು ಥರ ಇದೆಯಾ ಹ್ಯಾಂಗಿಂಗ್ಸು?
ಅದೇ ತರ ಇದು ಬರುತ್ತೆ. ಹೌದು ಮ್ಯಾಮ್. ಇದೇನು ಅಂದ್ರೆ ಇದು ಹಾರದು ಹ್ಯಾಂಗಿಂಗ್ಸ್ ಇದೆ, ಚೋಕರ್ದು ಹ್ಯಾಂಗಿಂಗ್ಸ್ ಇದೆ.
ಹಾಂ, ಓಕೆ.
ಸೊ ಅವ್ರಿಗೆ ಯಾವ್ದು ಬೇಕಂದ್ರೆ ಅದನ್ನ ಹಾಕೋಬಹುದು.
ಸಪ್ರೇಟ್ ಸಪ್ರೇಟ್ ಕೂಡ ನಾವು ತೊಗೊಳ್ಬೋದು.
ಯಾ, ಸಪ್ರೇಟ್ ಸಪ್ರೇಟು ತಗೋಬಹುದು.
ಹಾಂ,
ಇದು ಇವಾಗ ಇಷ್ಟು ಹಾಕೋರ್ಗೆ ಇದೇನಾದ್ರೂ ದೊಡ್ಡದು ಅಂತ ಅನ್ಸಿದ್ರೆ ಇದನ್ನ ತಗೋಬಹುದು.
ಚಿಕ್ಕ ತೊಗೊಳ್ಬೋದು. ಓಕೆ.
ಆ ಥರ ತಗೊಂಡು ಮಾಡ್ಕೋಬಹುದು ಮ್ಯಾಮ್. ಬೈತಲೆನೂ ಅಷ್ಟೇ ಇದ್ರದ್ದು.
ಇದು ಫುಲ್ ಸೆಟ್ಗೆ Rent ಎಷ್ಟಾಗುತ್ತೆ?
ಮ್ಯಾಮ್, ಇದು ಫುಲ್ ಸೆಟ್ಗೆ ಬಂದು ನಿಮಗೆ 2000 ರುಪೀಸು, 2200.
ಒಂದು ಸಿಂಗಲ್ ಆದರೆ ಕಡಿಮೆ ಆಗುತ್ತೆ.
ಹೌದು ಹೌದು ಮ್ಯಾಮ್, ಅಷ್ಟೇ. ನಿಮ್ಗೆ ಬರೀ ಇದೊಂದು ಚೋಕರ್ ಬೇಸೆ ತಗೋತೀನಿ ಅಂದ್ರೆ 1500 ರುಪೀಸ್ಗೆ ಬರುತ್ತೆ ಮ್ಯಾಮ್.
ಓಕೆ, 1500 ಆಗುತ್ತೆ. ಮೇಡಮ್, ಪಕ್ಕದ್ದು?
ಇದು ಅಷ್ಟೇ ಮ್ಯಾಮ್, ಇದು ಅಷ್ಟೇ ಕುಂದಂದು ಸಿಂಗಲ್ ಚೋಕರ್ ತರ ಇದು ನಿಮಗೆ.
ಓಕೆ.
ಸೊ ಇದು ಈ ತರ ಬರುತ್ತೆ.
ಹಾಂ, ಇದು ಚೈನಾ?
ಅದು ಬಂದು ಆಕ್ಚುಲಿ ಡಾಬು, ಯಾರನ್ನ ಡಾಬ್ ಬೇಕು ಅಂತ ಅನ್ನೋರಿಗೆ ಅದನ್ನ ಸೆಟ್ ಮಾಡಿ ಕೊಡ್ತೀವಿ ಮ್ಯಾಮ್.
ಡಾಬು. ಹಾಂ, ಓಕೆ.
ಆ ಥರ ಸಪ್ರೇಟ್ ಡಾಬ್ಸು ಇರುತ್ತೆ, ಪೋಲ್ಕೀಸ್ ಎಲ್ಲಾನು ಕುಂದನ್ಸ್ತು ಆ ಥರ.
ಹಾಂ, ಓಕೆ. ಇದಕ್ಕೂ ಸಿಗತ್ತಲ್ಲ, ಈ ಸೆಟ್ಗೂ ಸಿಗತ್ತೆ.
ಹೌದು ಮ್ಯಾಮ್, ಸಿಗತ್ತೆ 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 ಮ್ಯಾಮ್.
ಓಕೆ, ಚೆನ್ನಾಗಿದೆ ಇದು ಕೂಡ. ಮೇಡಮ್, ಇದೆಲ್ಲ ಯಾವ ಥರ ಸೆಟ್? ತುಂಬ ಗ್ರ್ಯಾಂಡ್ ಆಗಿದೆ.
ಮ್ಯಾಮ್, ಇದನ್ನು ಕುಂದನ್ ಸೆಟ್ಸ್ ಮ್ಯಾಮ್ ಇದೆಲ್ಲಾನು.
ಕುಂದನ್ ಸೆಟ್ಸ್.
ಹೌದು ಮ್ಯಾಮ್, ಇದೆಲ್ಲ ಎಸ್ಪೆಷಲಿ ತುಂಬಾ ಮಾರ್ವಾಡಿಸ್ ತುಂಬಾ ಲೈಕ್ ಮಾಡ್ತಾರೆ.
ಓಕೆ.
ಅವ್ರಿಗೆಲ್ಲ ಈ ತರ ಕುಂದನ್ ಸೆಟ್ಸೇ ಬೇಕು.
ಹಾಂ ಹಾಂ, ಇದ್ರಲ್ಲಿ ಫಿಂಗರಿಂಗ್ ಕೂಡ ಸಿಗತ್ತೆ ಅನ್ಸುತ್ತೆ.
ಸೊ ಅವ್ರಿಗೆ ಅಂತಾನೆ ಈ ಸೆಟ್ಸ್ ನ ಇಟ್ಟಿದ್ದೀನಿ ನಾನು. ಹೌದು ಮ್ಯಾಮ್, ಹ್ಯಾಂಡ್ ಸೆಟ್ ಇದು, ಹ್ಯಾಂಡ್ ಸೆಟ್ ಇದು.
ಹಾಂ, ಹ್ಯಾಂಡ್ ಸೆಟ್ ಇದೆಲ್ಲ.
ಆಮೇಲೆ ಮಾಟಿ, ಆಮೇಲೆ ಬೈತಲೆ ಬಟ್ಟು, ಚೋಕರು, ಹ್ಯಾಂಗಿಂಗ್ಸು ಇಷ್ಟು ಸಿಗುತ್ತೆ ಮ್ಯಾಮ್ ಇದರಲ್ಲಿ.
ಮಾಟಿ. ಚೋಕರ್ಸ್. ಓಕೆ.
ಇದರಲ್ಲಿ ಬೈತಲೆ ಬಟ್ಟುನು ಈ ತರ 3 ಲೇಯರ್ಸ್ ಆಗಿ ಬರುತ್ತೆ ನೋಡಿ ಮ್ಯಾಮ್. ಈ ತರ ಇದೆಲ್ಲ ಮದ್ವೆಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿ ಕಾಣತ್ತೆ ಇದೆಲ್ಲ.
ಹಾಂ, ಓಕೆ, ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ.
ಹೌದು, ಗ್ರ್ಯಾಂಡ್ ಆಗಿ ಚೆನ್ನಾಗಿ ಕಾಣುತ್ತೆ ಇದೆಲ್ಲ.
ಇದ್ರಲ್ಲಿ ಬೈತಲೆ ಬಟ್ಟಿದ್ದ? ಹಾಂ.
ಇದ್ರಲ್ಲೂ ಬರುತ್ತೆ ಮ್ಯಾಮ್ ಬೈತಲೆ.
ಮೇಡಮ್, ಏನು ಪ್ರೈಸ್ ಆಗುತ್ತೆ ರೆಂಟಿಗಿದು?
ಮ್ಯಾಮ್, ಇದೆಲ್ಲ 3000 ರುಪೀಸ್ ಆ ಥರ ಬರುತ್ತೆ.
3000. ಎರಡು ಸೇಮ್ ಇದೆಯಾ?
ಹೌದು, same price full set.
Full set.
ಇದರಲ್ಲಿ ನಿಮಗೆ ಇಲ್ಲ ಮ್ಯಾಮ್, ಡಾಬ್ ಇಲ್ಲ.
ಇದು ಸೊಂಟಕ್ಕೂ ಬರುತ್ತಾ, ಡಾಬು ಕೂಡ ಬರುತ್ತಾ?
ಇದಕ್ಕೆ ಬಂದು ನಿಮಗೆ ಹ್ಯಾಂಗಿಂಗ್ಸು, ಹಾರ, 3 ಲೇಯರ್ ಹಾರ ಬರುತ್ತೆ, ದೊಡ್ಡದಾಗಿರೋ ಚೋಕರ್ ಬರುತ್ತೆ, ಹ್ಯಾಂಡ್ ಸೆಟ್ 2 ಬರುತ್ತೆ, ಹೆಡ್ ಸೆಟ್ 1 ಬರುತ್ತೆ.
ಡಾಬ್ ಇಲ್ಲ. ಚೋಕರ್. ಓಕೆ. ಹೆಡ್ ಸೆಟ್ ಅಂದ್ರೆ ಹ್ಯಾಂಡ್ ಸೆಟ್.
ಹೌದು ಹೌದು ಮ್ಯಾಮ್.
ಓಕೆ.
ಈ ಥರ ಬರುತ್ತಾ ಹ್ಯಾಂಡ್ ಸೆಟ್?
ಈ ತರ ಬರುತ್ತೆ, ಈ ತರ ಬರುತ್ತೆ.
ಹಾಂ ಹಾಂ ಓಕೆ.
ಇದು ಅಷ್ಟೇ ಚೆನ್ನಾಗಿ ಕಾಣುತ್ತೆ ಹ್ಯಾಂಡ್ ಸೆಟ್ ನೋಡಿ, ಈ ತರ ಬರುತ್ತೆ.
ಹ್ಞೂ ಓಕೆ. ಹ್ಯಾಂಡ್ ಸೆಟ್ ಸಿಗೋದ್ರೆ ಇದೊಂದು ಈ ಥರ ಸೆಟ್ಟಲ್ಲಿ ಮಾತ್ರನಾ, ಬೇರೆದ್ರಲ್ಲೂ ಸಿಗುತ್ತಾ?
ಬೇರೆದ್ರಲ್ಲೂ ಸಿಗತ್ತೆ ಮ್ಯಾಮ್.
ಸಿಗತ್ತೆ.
ನಾನು ಇಟ್ಟಿದ್ದೀನಿ ಆಪ್ಷನ್ಸ್, ಕೆಲವ್ರಿಗೆ ಯಾರಿಗಾದ್ರೂ ಬೇಕಂದ್ರೆ ನಾನು ಎಲ್ಲಾ ಜ್ಯುವೆಲ್ರಿಗೂ ನಿಯರೆಸ್ಟ್ ಮ್ಯಾಚಿಂಗ್ ಇಟ್ಟಿದ್ದೀನಿ
ಮ್ಯಾಚ್ ಮಾಡ್ಕೊಳ್ಬೋದಾ? ಕೊಟ್ಟಿದ್ದೀರಾ? ಓಕೆ.
ಮೇಡಮ್. ಇದು ನೋಡಿ ಪರ್ಲ್ದು, ಇದು ಗಣಪತಿ ಪೆಂಡೆಂಟ್ ಬಂದು ಈ ತರ ಲಾಂಗ್ ಹಾರ ಬಂದು ವಿತ್ ಇದು ಇಯರಿಂಗ್ಸ್ ಬಂದಿದೆ.
ಹ್ಞೂ ಓಕೆ ಓಕೆ.
ಈ ತರ ಸೆಟ್ಸ್. ಇದು ಲಕ್ಷ್ಮಿ ಬಂದಿರೋ ಆಂಟಿಕ್.
ಹಾಂ,
ಆಮೇಲೆ ಆಂಟಿಕ್ ಅಲ್ಲಿ ಇದೆಲ್ಲ ನೋಡಿ ಒಂಥರ ರೌಂಡ್ ರೌಂಡ್ ಲಕ್ಷ್ಮಿ ಬಂದು ಬಂದಿದೆ.
ರೌಂಡ್ ಕಾಸಿನ ಸರ ಅಂತ ಹೇಳ್ತಿರಲ್ಲ ಆಗಿನ ಕಾಲದಲ್ಲಿ, ಆ ಥರ ಬಂದಿದೆ.
ಹೌದು, ಆ ತರದ್ದು ಅದೊಂಥರ ಡಿಫ್ರೆಂಟ್ ಆಗಿದೆ.
ಹಾಂ
ಇದು ಬಂದು ವಿಕ್ಟೋರಿಯನ್ ಅಲ್ಲಿ ಆಂಟಿಕ್ ಬಂದಿದೆ. ಇದು ಗೋಲ್ಡ್ ಸೆಟ್ ಬಂದಿದೆ.
ಓಕೆ. ಹ್ಞೂ
ಇದೆಲ್ಲ ನಿಮಗೆ ರಿಸೆಪ್ಷನ್ ಹಾಕೊಳ್ಳೋ ಅಂತದ್ದು ಎಂಬ್ರಾಯ್ಡ್ ಸೆಟ್.
ಓಕೆ.
ಆಮೇಲೆ ಇದು ಗುತ್ತ ಪೂಸಲದಲ್ಲೇ ಇದು ಶಾರ್ಟ್ ನೆಕ್ಲೆಸ್, ಶಾರ್ಟ್ ನೆಕ್ಲೆಸ್.
ಚಿಕ್ಕದು ಅಲ್ಲ? ಹಾಂ.
ಆಮೇಲೆ ಇದು ಅಷ್ಟೇ ಶಾರ್ಟ್ ನೆಕ್ಲೆಸ್.
ಹ್ಞೂ ಹ್ಞೂ
ತುಂಬಾ ವೆರೈಟಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಟೀನೇಜ್ ಹುಡುಗಿರು ಇದ್ರ ಜೊತೆಗೆ ಒಂದು ಮಾಟಿ ಹಾಕಿ ಬೈತಾಲೆ ಹಾಕಿ ಸಿಂಪಲ್ ಆಗಿ ಡಾಬ್ ಹಾಕ್ಬಿಟ್ರೆ ಅಂತೂ ಅಷ್ಟು ಎಲಿಗೆಂಟ್ ಆಗಿ ಕಾಣ್ತಾರೆ ಮಕ್ಕಳು.
ಹ್ಞೂ ಓಕೆ.
ಅದೇ ತರನೇ ಶಾರ್ಟ್ ನೆಕ್ಲೆಸ್ ಅಲ್ಲೇ ಇದು ಒಂಥರ ಶಾರ್ಟ್ ನೆಕ್ಲೆಸ್, ಇದೊಂಥರ ರಿಸೆಪ್ಷನ್ ಹಾಕೊಳ್ಳೋ ಅಂತ ನೆಕ್ಲೆಸಸ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲೂ ಅಷ್ಟೇ ನೋಡಿ, ಇದೆಲ್ಲ ರಿಸೆಪ್ಷನ್ಗೆ ಯೂಸ್ ಮಾಡುವಂತದ್ದು.
ಹ್ಞೂ
ಬ್ರೈಡು ಹಾಕೋಬಹುದು, ಸೆಮಿ ಬ್ರೈಡು ಹಾಕೋಬಹುದು, ಇಬ್ರು ಹಾಕೊಳ್ಳೋ ಅಂತ ನೆಕ್ಲೆಸಸ್, ಶಾರ್ಟ್ ನೆಕ್ಲೆಸ್. ಇದೆಲ್ಲ ಟೀನೇಜ್ ಹುಡುಗಿರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಇದಕ್ಕೆಲ್ಲಾನು.
ಓಕೆ. ಹ್ಞೂ
ಅದೇ ತರನೇ ಇದನ್ನು ಈಗ ಕೆಲವರು ಬರ್ತಾರೆ, ನಮಗೆ ಕಡಿಮೆ ಪ್ರೈಸ್ ಅಲ್ಲೇ ಬೇಕು, 2000 ಅಲ್ಲೇ ಬೇಕು ಅಂತೆಲ್ಲ ಬರ್ತಾರಲ್ಲ, ಅಂತವ್ರಿಗೆಲ್ಲ ನಾವು ಕೊಡೋದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಸಿಂಪಲ್ ಸೆಟ್ಸ್ ಎಲ್ಲ ಇಟ್ಟಿದ್ದೀನಿ ನಾನು.
ಓಕೆ ಓಕೆ.
ಸೊ ಅದರಲ್ಲಿ ಬರುವಂತ ಪ್ರೈಸ್ ಅಲ್ಲಿ ಇದು ಒಂದು ಬರುತ್ತೆ.
ಹಾಂ, ತುಂಬಾ ಚೆನ್ನಾಗಿದೆಲ್ಲ ಇದು, ಡಿಫ್ರೆಂಟ್ ಆಗಿದೆ ಡಿಸೈನ್ಸ್.
ಆಮೇಲೆ ಇದೊಂಥರ ಪರ್ಲು ವಿತ್ ಆಂಟಿಕ್ ಬಂದು. ಆಮೇಲೆ ಇದರಲ್ಲಿ ಯಾ ಮ್ಯಾಮ್, ಹೌದು, ಡಿಫ್ರೆಂಟ್ ಆಗಿದೆ.
ಹಾಂ.
ಇದು ನೋಡಿ, ಇದು ಪಿಕಾಕ್ಸ್ ಈ ತರ ಬಂದು ಇದು ಟ್ವಿಸ್ಟ್ ಆಗತ್ತೆ.
ಹ್ಮ್ ಟ್ವಿಸ್ಟ್.
ಏನು ಅಂದ್ರೆ ಫ್ರಂಟ್ ಪ್ಲೈನ್ ಬರುತ್ತೆ, ಹಿಂದ್ಗಡೆ ನಿಮ್ಗೆ ಕುಂದನ್ಸ್ ಬರುತ್ತೆ.
ಹಾ ಹಾ ಕುಂದನ್ಸ್ ಬರುತ್ತೆ. ಓಕೆ.
ಕುಂದನ್ಸು ಪೋಲ್ಕಿಸ್ ಎಲ್ಲಾನು ಜಡಾವು ಎಲ್ಲಾನು ಮಿಕ್ಸ್ ಆಗುತ್ತೆ.
ಎಲ್ಲ ಕಡೆ ಅದೇ ತರ ಇದೆಯಾ ಫುಲ್ ನೆಕ್ಗೆ?
ಹೌದು ಮ್ಯಾಮ್, ಎಲ್ಲ ಚೇಂಜ್ ಆಗುತ್ತೆ. ಈ ತರ ಬೇಕಂದ್ರೆ ಪ್ಲೈನ್ ಹಾಕೋಬಹುದು, ಬೇಡ ಅಂದ್ರೆ ಇದನ್ನ ಈ ತರ ನೀವು ಟ್ವಿಸ್ಟ್ ಮಾಡ್ಕೋಬಹುದು.
ಹಾ, ಓಕೆ. ಹ್ಮ್ ಇದು ತಗೊಂಡ್ರೆ 2 in 1 ಆಗ್ಬಿಡುತ್ತಲ್ಲ.
ಇದೊಂದು yeah ma'am, 2 in 1 ತರ ಬರುತ್ತೆ ನಿಮ್ಗೆ.
ಒಂದು ದಿನ ಇದನ್ನ ಹಾಕೊಂಡು ನೆಕ್ಸ್ಟ್ ಡೇ ಬೇರೆ ತರ ಚೇಂಜ್ ಮಾಡ್ಕೊಳ್ಬೋದು.
ಹೌದು ಮ್ಯಾಮ್, ಹೌದು ಹೌದು, ಈ ತರ 2 in 1 ಅಲ್ಲಿ ಬರುತ್ತೆ.
ಓಕೆ. ಹಾ,
ಇದು ಅಷ್ಟೇ, ಇದು ಒಂಥರ ಆಂಟಿಕ್ ನೆಕ್ಲೆಸ್ ವಿತ್ ಗ್ರೀನ್ ಜೇಡ್ ಬಂದು ಬಂದಿರುವಂತದ್ದು.
ತುಂಬಾ ಚೆನ್ನಾಗಿದೆ ಆಂಟಿಕ್. ಓಕೆ
ಇದು ಬಂದು ನಿಮ್ಗೆ ಜರ್ಕಾನ್ ಸ್ಟೋನ್ಸ್ ಆದಂತ ಒಂದು ನೆಕ್ಲೆಸ್ ವಿತ್ ಲಾಂಗ್ ಹಾರನು ಬರುತ್ತೆ, ಶಾರ್ಟ್ ನೆಕ್ಲೆಸ್ ಬರುತ್ತೆ.
ಓಕೆ. ಹ್ಮ್ ಹ್ಮ್
ಇದು ನಾನು ನಿಮ್ಗೆ ಆವಾಗಲೇ ಡಿಸ್ಪ್ಲೇ ಅಲ್ಲಿ ತೋರಿಸಿದೆ ರಾಧಾಕೃಷ್ಣ ಸೆಟ್ ಇದು.
ಹ್ಮ್
ಆಮೇಲೆ ಇದು ಬೀಡ್ಸ್ ಅಲ್ಲಿ, ಗ್ರೀನ್ ಬೀಡ್ಸ್ ಅಲ್ಲೇ ಇದೊಂಥರ ಲಕ್ಷ್ಮೀದ್ ಬಂದು ಇದೊಂಥರ ಬಂದಿದೆ ಡಿಫ್ರೆಂಟ್ ಆಗಿ.
ಹ್ಮ್ ಓಕೆ.
ಇದು ಒಂಥರ ಗೋಲ್ಡ್ ಸೆಟ್.
ಹ್ಮ್
ಇದು ಅಷ್ಟೇ ತುಂಬಾ ಎಂಗೇಜ್ಮೆಂಟ್ಗೂ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
welcome ಇಂಥದ್ದೆಲ್ಲ ಮುಹೂರ್ತಕ್ಕೂ ಹಾಕೋಬಹುದು, ಡಿಪೆಂಡ್ಸ್ ಅಪಾನ್ ಸ್ಯಾರಿ ಮೇಲೆ ಇದೆಲ್ಲ ಹಾಕೋಬಹುದು.
ಹ್ಮ್ ಓಕೆ.
ಅದೇ ತರ ಇದು ಒಂಥರ ಗೋಲ್ಡು. ಆಮೇಲೆ ಇದು ಪರ್ಲ್ ಅಲ್ಲಿ ಕೆಳಗೆ ಫುಲ್ಲು ಗುತ್ತಪೂಸಲು ಟೈಪ್ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ಕಂಪ್ಲೀಟ್ ಲಕ್ಷ್ಮಿ ಕೊಟ್ಟಿದ್ದಾರೆ.
ಪರ್ಲಲ್ಲಿ. ಹ್ಮ್ ಹಾ,
ಅದಕ್ಕೆ ಒಂದು ಪರ್ಲ್ ನೆಕ್ಲೆಸ್ ನ ಸೆಟ್ ಮಾಡಿದೀನಿ. ಇದು ಚೋಕರ್ ಅಡಿಷನಲ್, ಇದಿಷ್ಟೇ ಬರುತ್ತೆ.
ಓಕೆ. ಹಾ ಹಾ.
ಸೊ ಬೇಕಂದ್ರೆ ಆಡ್ ಆನ್ ಮಾಡ್ಕೋಬಹುದು, ಅದು ಒಂಥರ ಚೆನ್ನಾಗಿರುತ್ತೆ.
ಓಕೆ. ಹ್ಮ್ ಸಿಂಪಲ್ ಆಗಿದೆಲ್ಲ.
ಆಮೇಲೆ ಇದು ಅಷ್ಟೇ ನೋಡಿ, ಲಕ್ಷ್ಮಿ ಬಂದು ವಿತ್ ಪರ್ಪಲ್ ಬೀಡ್ಸ್ ಬಂದು ವಿಕ್ಟೋರಿಯನ್ ಅಲ್ಲಿ ಪೆಂಡೆಂಟ್ ಫಿನಿಶಿಂಗ್ ಮಾಡಿದ್ದಾರೆ.
ಹ್ಮ್
ಇದು ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಹಾ,
ಸೊ ಇದು ಎಲ್ಲರಿಗೂ ಅವ್ರವ್ರ ಚಾಯ್ಸ್ ಮೇಲೆ ಹೋಗತ್ತೆ ಅದೆಲ್ಲಾನು.
ಚಾಯ್ಸ್ ಮೇಲೆ ಹೋಗುತ್ತೆ.
ಇದು ಒಂಥರ ಹೌದು ಮ್ಯಾಮ್, ಇದು ಗ್ರ್ಯಾಂಡ್ ಆಗಿದೆ.
ಪಕ್ಕದಂತೂ ಫುಲ್ ಗ್ರ್ಯಾಂಡ್ ಆಗಿದೆ. ಮಾವಿನಕಾಯಿ ಡಿಸೈನ್ಸ್.
ಯಾ, ಮಾವಿನಕಾಯಲ್ಲಿ ಇದು ಲಕ್ಷ್ಮಿ ಬಂದಿರುವಂತದ್ದು. ಇದು ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಓಕೆ.
ಆಮೇಲೆ ಇದು ನೋಡಿ, ಇದೊಂದು ವಿಕ್ಟೋರಿಯನ್ದು ಪ್ಲಸ್ ವಿತ್ ಪ್ಲೈನ್ ಗೋಲ್ಡ್ ಬಂದಿರುವಂತ ಕಾನ್ಸೆಪ್ಟ್. ಆಮೇಲೆ ಇದರಲ್ಲೆಲ್ಲ ಒಂಥರ ಸಿ ಗ್ರೀನ್ ಟೈಪ್ ಸ್ಟೋನ್ಸ್ ಎಲ್ಲ ಬಂದಿದೆ. ಇದು ಒಂದು ಚೋಕರು, ಅದಕ್ಕೊಂದು ಇದು ಹಾರ. ಬರೀ ಚೋಕರ್ ಬೇಕಾದ್ರೂ ಹಾಕೋಬಹುದು. ಇದು ಬ್ರೈಡ್ ರಿಸೆಪ್ಷನ್ಗೂ ಮ್ಯಾಚ್ ಆಗತ್ತೆ, ಅದಕ್ಕೂ ಆಗತ್ತೆ.
ಓಕೆ,
ಇದು ಅಷ್ಟೇ ಡಿಫ್ರೆಂಟ್ ಆಗಿರೋ ಚೋಕರು, ಹಾರ.
ಡಿಫರೆಂಟ್ ಆಗಿದೆ, ಹೌದು, ತುಂಬಾ ಹೆವಿ ಕೂಡ ಇದೆ ಅದು.
ಸೊ ಯಾರ್ಯಾರಿಗೆ ಹೆಂಗ್ ಹೆಂಗ್ ಬೇಕೋ ಆ ಥರ ಎಲ್ಲ ಮಾಡ್ಕೊ.
ಮೇಡಮ್, ಲಾಸ್ಟ್ ಒನ್ ಏನ್ ಪ್ರೈಸ್ ಆಗುತ್ತೆ ರೆಂಟಿಗೆ?
ಮ್ಯಾಮ್, ಇದು ಲಾಸ್ಟ್ ಒನ್ ಬಂದು ನಿಮ್ಗೆ ಬರೀ ಹಾರನೇ ಆದ್ರೆ ನಿಮ್ಗೆ 1700 ರುಪೀಸ್ ಆಗುತ್ತೆ ಮ್ಯಾಮ್ ನಿಮ್ಗೆ.
ಓಕೆ.
ಇವಾಗ ಇದು ಒಂಥರ ಚೋಕರು. ಇನ್ನೊಂದು ನಮ್ಮಲ್ಲಿ ಹೊಸದ್ ಏನ್ ಬಂದಿದೆಯೋ ಅದನ್ನ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದನ್ನ ತರಿಸ್ತಾನೆ ಇರ್ತೀನಿ ಮ್ಯಾಮ್.
ತರಿಸ್ತಾ ಇರ್ತೀರ?
ಈಗ ನಿನ್ನೆ ತಾನೇ ಯಾವುದೋ ಒಂದು ಹೊಸದು ಬಂತು ನನಗೆ ಫ್ಯಾಕ್ಟರಿಯಿಂದ, ಈ ತರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಹತ್ರ ಈ ಚೋಕರ್ ಇತ್ತು. ಈ ಚೋಕರ್ ಇವಾಗ ಇದ್ರ ಕೆಳಗಿನ ಪೀಸು, ಹಾರ ಎಲ್ಲ ಆರ್ಡರ್ ಮಾಡಿದೀನಿ. ಇನ್ನೊಂದು 2 ಡೇಸ್ ಅಲ್ಲಿ ಅನದರ್ 4-5 ಸೆಟ್ಸ್ ಬರುತ್ತೆ ನನಗೆ.
ಇನ್ನೊಂದು ಸೆಟ್ ಬರುತ್ತೆ. ಓಕೆ.
ಹೌದು, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನೇನ್ ಹೊಸದ್ ಬಂದಿದೆಯೋ ಅದನ್ನೆಲ್ಲಂತೂ ಆಡ್ ಮಾಡ್ತಾನೆ ಇರ್ತೀನಿ ಮ್ಯಾಮ್ ನಾನು.
ಓಕೆ.
ಅಂದ್ರೆ ನಾನು ಟೋಟಲಿ ಡಿಫ್ರೆಂಟ್ ಕೊಡ್ಬೇಕು ಅಂತ. ಈಗ ಮಾರ್ಕೆಟ್ ಅಲ್ಲೆಲ್ಲ ಸಿಗತ್ತಲ್ಲ ಮೇಡಮ್, ಅಂತ ಜ್ಯುವೆಲ್ರಿ ಕೊಡೋದಕ್ಕೆ ನನ್ಗೆ ಇಷ್ಟ ಇಲ್ಲ.
ಎಲ್ಲ ಬ್ರಾಂಡೆಡ್ ಇಟ್ಟಿದ್ದೀರಾ?
ಸೊ ಎವ್ರಿಥಿಂಗ್ ಬ್ರಾಂಡೆಡ್ ಅಲ್ಲೇ ಇಟ್ಟಿದ್ದೀನಿ, ಕ್ವಾಲಿಟಿ ಇಟ್ಟಿದ್ದೀನಿ, ಎಲ್ಲ ಕಾಪರ್ ಬೇಸ್ ಅಲ್ಲಿ ಮಾಡಿದೀನಿ. ಪ್ಲಸ್ ಫಿನಿಶಿಂಗ್, ವರ್ಕಿಂಗ್ ಎಲ್ಲಾನು, ಕಲರಿಂಗು ಅಷ್ಟೇ. ನೋಡಿದ ತಕ್ಷಣ ಅಬ್ಬಾ ಇದು ಗೋಲ್ಡ್ ತರಾನೇ ಇದೆ, ಚೆನ್ನಾಗಿದೆ ಅಂತ ಅವ್ರಿಗೊಂದು ಫೀಲ್ ಆಗ್ಬೇಕು.
ಫೀಲ್ ಆಗ್ಬೇಕು, ಹೌದು.
ಈವನ್ ಆ ಜ್ಯುವೆಲ್ರಿ ಹಾಕೊಂಡಾಗ ಬ್ರೈಡ್ಸ್ ಎಲ್ಲಾನು ಚೆನ್ನಾಗಿ ರಿಚ್ ಆಗಿ ಚೆನ್ನಾಗಿ ಗೊತ್ತಾಗ್ಬೇಕು.
ರಿಚ್ನೆಸ್ ಬರಬೇಕು, ರಿಚ್ ಆಗಿ ಕಾಣ್ಬೇಕು, ಹೌದು.
ಹಂಗಾಗಿ ನಾನು ಆ ತರ ಒಂದು ಜ್ಯುವೆಲ್ರಿನೇ ಚೂಸ್ ಮಾಡಿ ಮಾಡಿ ತಂದಿದ್ದೀನಿ. ಇನ್ನೊಂದು ನಾನು ಬ್ರೈಡಲ್ ಸೆಟ್ ಅಂದ್ರೆ ಕಂಪ್ಲೀಟ್ ಅದಕ್ಕೆ ಯಾವ ಸೆಟ್ ಬಂದಿದೆ ಅದನ್ನೇ ಹಾಕೋಬೇಕು ಆ ತರನು ನಾನು ಕೊಡೋದಿಲ್ಲ ಮ್ಯಾಮ್.
ಓಕೆ.
ನಾನು ಎಲ್ಲ ಮಿಸ್ ಮ್ಯಾಚ್ ಮಾಡಿ ಕೊಡ್ತೀನಿ. ನಾನು ಮಿಸ್ ಮ್ಯಾಚ್ ಮಾಡಿ ಅದನ್ನ ಸೆಟ್ ಮಾಡೇ ತಂದು ಇಟ್ಟಿರ್ತೀನಿ ನಾನು. ಸೊ ಅವ್ರಿಗೂ ಅದ್ರಲ್ಲಿ ಬೇಕಂದ್ರೆ ಚೇಂಜ್ ಮಾಡ್ಕೋಬಹುದು. ನಾವು ಮೇನ್ ಆಗಿ ಇಲ್ಲಿ ಬಂದಾಗ ಸ್ಯಾರಿ ತಗೊಂಡ್ ಬಂದಾಗ ನಾವು ಹಾಕಿ ಅವ್ರಿಗೆ ಡಿಸ್ಪ್ಲೇ ಕೊಟ್ಟು ಅವ್ರು ಸ್ಯಾಟಿಸ್ಫೈಡ್ ಆಗಿ ಕೊಡ್ತೀವಿ ಮ್ಯಾಮ್ ನಾವು ಅದನ್ನು.
ಓಕೆ. ಮೇಡಮ್, ಇಷ್ಟೊತ್ತು ಇವಾಗ Rent ತೋರಿಸಿದ್ರಿ, ಇವಾಗ ಸೇಲ್ಗೆ ಯಾವ್ದಾರ ನಿಮ್ಮ ಹತ್ರ ಇದೆಯಾ?
ಯಾ ಮ್ಯಾಮ್, ನಮ್ಮಲ್ಲಿ ಸೇಲಲ್ಲೂ ತುಂಬಾ ಇದೆ ಪ್ಯಾಟರ್ನ್ಸ್. ಸೇಲಲ್ಲಿ ನಾನು ಬ್ರೈಡಲ್ ಜ್ಯುವೆಲ್ರಿ ಅಂತ ರಿಚ್ನೆಸ್ ಜ್ಯುವೆಲ್ರಿನ ನಾನು ಇಡಕ್ ಹೋಗಿಲ್ಲ.
ಸಿಂಪಲ್, ಎಕಾನಮಿ.
ಎಲ್ಲರೂ ತಗೊಳ್ಳೋ ಅಂತದ್ದು 500 ರುಪೀಸ್ ಇಂದಾನು ಇಟ್ಟಿದ್ದೀನಿ ಮ್ಯಾಮ್ ನಾನು ಜ್ಯುವೆಲ್ರಿನ.
ಓಕೆ, ಕೈಗೆಟುಕುವ ಬೆಲೆಯಲ್ಲಿ ಆ ಥರ ಅಲ್ಲ,
ಯಾ, 500 ರುಪೀಸ್ ನನ್ನ ಹತ್ರ ಕ್ವಾಲಿಟಿ ಚೆನ್ನಾಗಿದೆ. ಆ ತರದ್ದು ಕ್ವಾಲಿಟಿನೇ ಮೇಂಟೈನ್ ಮಾಡಿದೀವಿ ಮೇನ್ಲಿ ನಾವು.
ಕ್ವಾಲಿಟಿ ಚೆನ್ನಾಗಿ. ಓಕೆ, ತೋರಿಸ್ತೀರಾ ಆ ಥರ?
ಯಾ ಮ್ಯಾಮ್, ತೋರಿಸ್ಬೋದು. ಇದೆಲ್ಲಾನು ಮೇಡಮ್ ರೆಂಟಲ್ ಕೊಡುವಂತ ಚೋಕರ್ಸು. ಇದೆಲ್ಲ ಲೆಹಂಗಾಗ ಹಾಕುವಂತ ಚೋಕರ್ಸು.
ಲೆಹೆಂಗಾ ಡಿಸೈನ್ಸ್.
ಹೌದು ಮ್ಯಾಮ್, ಬರೀ ಚೋಕರ್ಸೇ ಬೇಕು ಅಂತ ಬರ್ತಾರೆ.
ಓಕೆ.
ಆಮೇಲೆ ಹುಡುಗಿರು, ಟೀನೇಜ್ ಹುಡುಗಿರು ಮ್ಯಾರೇಜಸ್ಗೆ ಹೋದಾಗ ಬೇಕು ಅಂತ ಹೇಳ್ತಾರಲ್ಲ, ಸೊ ಅವ್ರಿಗೆ ಅಂತ ಇಟ್ಟಿರುವಂತ ಕಾನ್ಸೆಪ್ಟ್ಸ್ ಇದೆಲ್ಲಾನು.
ಟೀನೇಜರ್ಸ್. ಓಕೆ. ಓಕೆ,
ಇನ್ನು ಚೋಕರ್ಸ್ ಸುಮಾರು ಚೋಕರ್ಸ್ ಇದೆ ನನ್ನ ಹತ್ರ. ಜಸ್ಟ್ ಇದೆಲ್ಲ ಎಲ್ಲ ಮ್ಯಾಮ್, ಎಲ್ಲ ವಿತ್ ಸೆಟ್ಸ್ ಬರುತ್ತೆ.
ಇದಕ್ಕೆಲ್ಲ ಜುಮ್ಕಿ ಸೆಟ್ ಸಿಗುತ್ತಲ್ಲ?
ಇದಕ್ಕೆ ಬೇಕಂದ್ರೆ ನಾವು ಬೈತಲೇನು ಮ್ಯಾಚ್ ಮಾಡ್ಕೊಡ್ತೀನಿ, ಡಾಬ್ ಬೇಕಂದ್ರೂ ಮ್ಯಾಚ್ ಮಾಡ್ಕೊಡ್ತೀನಿ.
ಸೆಟ್ ಸಿಗತ್ತೆ. ಓಕೆ.
ಸಿಂಪಲ್ ಡಾಬ್ಸು ಎಲ್ಲ ಇದೆ, ಚೈನ್ ಡಾಬ್ಸು, ರಿಂಗ್ ಡಾಬ್ಸು ಪ್ರತಿ ಒಂದು ಇದೆ.
ಓಕೆ.
ಅದೇ ತರ ಇದೆಲ್ಲ ಬ್ಯಾಂಗಲ್ಸ್. ಈಗ ನಾನು ನಿಮ್ಗೆ ಕುಂದನ್ದು ಸೆಟ್ಸ್ ತೋರಿಸಿದ್ನಲ್ಲ, ಆ ಸೆಟ್ಸ್ ಮ್ಯಾಚ್ ಆಗುವಂತ ಇದೆಲ್ಲ ಒಂದು ಕುಂದನ್ ಬ್ಯಾಂಗಲ್ಸ್.
ಬ್ಯಾಂಗಲ್ಸ್. ಓಕೆ.
ಆಮೇಲೆ ಇದು ಬಂದು ಆಂಟಿಕ್ ಬ್ಯಾಂಗಲ್ಸ್. ಇದೆಲ್ಲ ಜ್ಯುವೆಲ್ರಿಗೆ ನಾನು ಯಾರನ್ನ ಬೇಕು ನನಗೆ ಗೋಲ್ಡ್ ಬ್ಯಾಂಗಲ್ಸ್ ಅಂತ ಕೇಳ್ತಾರಲ್ಲ, ಅವರು ಕೊಡ್ಲಿಕ್ಕೆ ಇದೆಲ್ಲ ಬ್ಯಾಂಗಲ್ಸ್ ನ ಮಾಡಿರೋಂಥದ್ದು. ಇದು ಅಷ್ಟೇ ಚೋಕರ್. ಇದೆಲ್ಲ ರಿಸೆಪ್ಷನ್ ಹಾಕೊಳ್ಳುವಂತ, ಲೆಹಂಗಾ ಹಾಕೊಳ್ಳುವಂತ ಚೋಕರ್ಸ್.
ರಿಸೆಪ್ಷನ್. ಓಕೆ ಮೇಡಮ್, ಇದಕ್ಕೆಲ್ಲ ಸೆಟ್ ಸಿಗತ್ತಲ್ಲ ಈ ಚೋಕರ್ಸ್ಗೆಲ್ಲ?
ಯಾ ಮ್ಯಾಮ್, ಪ್ರತಿ ಒಂದಕ್ಕೂ ಹ್ಯಾಂಗಿಂಗ್ಸು ಬೈತಲ್ಲೇ ಸಿಕ್ಕತ್ತೆ ಮ್ಯಾಮ್, ಪ್ರತಿ ಒಂದು.
ಮೇಡಮ್, ಈ ಬ್ಯಾಂಗಲ್ ಅಂತ ಹೇಳಲ್ಲ, ಸೆಪರೇಟ್ ಒಂದೇ ಒಂದು ಬ್ಯಾಂಗಲ್ ತಗೊಂಡ್ರೆ ಎಷ್ಟಾಗತ್ತೆ ರೆಂಟಿಗೆ?
ಮ್ಯಾಮ್, ಇದು ಬರೀ ಬ್ಯಾಂಗಲ್ಸ್ ಬಂದು ನಿಮಗೆ ನೋಡಿ 300ಗೂ ಇದೆ, 400ಗೂ ಇದೆ, 500ಗೂ ಇದೆ.
300. ಆ ಥರ Designs.
Depends upon the designs. Designs.
Okay.
ಇದು ಬಂದು ನಿಮಗೆ 200 ರುಪೀಸ್ಗೆ ಕೊಡ್ತೀನಿ.
ಓಕೆ.
ಇನ್ನು ಕೆಲವೊಂದು ಬರುತ್ತೆ ನೋಡಿ, ಇದೆಲ್ಲ ನಿಮಗೆ 250 ಬರುತ್ತೆ. ಸೊ ಡಿಪೆಂಡ್ಸ್ ಅಪಾನ್ the ಆಯ್ತಾ.
250. Okay okay.
ಆಮೇಲೆ ನನ್ನಲ್ಲಿ ಒಂದು ಸುಮಾರು ಸೆಟ್ಸ್ ಏನಾದರೂ ಪರ್ಚೇಸ್ ಮಾಡಿದ್ರೆ ಒಂದ್ ಸ್ವಲ್ಪ ಡಿಸ್ಕೌಂಟ್ಸ್ ಅಲ್ಲೂ ಕೊಡ್ತೀನಿ ನಾನು.
ಡಿಸ್ಕೌಂಟ್ಸ್ ಸಿಗತ್ತೆ.
ಪರ್ಚೇಸ್ ಹೇಳ್ತೀರಾ, ರೆಂಟಿಗೆ ಹೇಳ್ತಿದ್ದೀರಾ?
ರೆಂಟ್ಗೂ ಹೇಳ್ತೀನಿ, ಪರ್ಚೇಸು ಅಷ್ಟೇ ಮ್ಯಾಮ್.
ಹಾಂ, ಪರ್ಚೇಸ್ಗಳು.
ತುಂಬಾನೇ ತಗೊಂಡ್ರೆ ಪರ್ಚೇಸು ನಾನೊಂದು ನಂಬರ್ ಆಫ್ ಪರ್ಸೆಂಟ್ ಅಲ್ಲಿ ಹಾಕೊಡ್ತೀನಿ.
ಹಾಂ, ಓಕೆ.
ನಂದೇ ಆದಂತ ಒಂದು ಪರ್ಸೆಂಟ್ ಇದೆ. ಸೊ ನಿಮ್ಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ಬಂದವ್ರಿಗೆ ಇನ್ನು ಸ್ವಲ್ಪ ಅಡಿಷನಲ್ ನಾನು ಕೊಟ್ಕೊಡ್ತೀನಿ.
ಅಡಿಷನಲ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ.
ಯಾ ಮ್ಯಾಮ್, ಅಡಿಷನಲ್ ಕೊಡ್ತೀನಿ ಮ್ಯಾಮ್ ನಾನು. ಮ್ಯಾಮ್, ಇದು ಬಂದು ನಿಮಗೆ ರೆಂಟಲ್ದು ಜಡೆಗಳು, ಜಡಾವು ಜಡೆ, ಪ್ಲೇನ್ ಜಡೆ, ಆಮೇಲೆ ಆಂಟಿಕ್ ಜಡೆಗಳು, ವಿಕ್ಟೋರಿಯನ್ ಜಡೆ ಇದೆ, ಈ ತರ ನಾಗರ್ ಬಂದಿರೋದು, ಪರ್ಲ್ ಜಡೆ, ಶಾರ್ಟ್ ಜಡೆ, ಆಮೇಲೆ ಚಿಕ್ಕ ಚಿಕ್ಕದು ಬ್ರೋಚಸ್ ಟೈಪ್ ಬರುತ್ತೆ.
ಹಾಂ, ಜಡೆ ಬಿಂದು. ಹಾಂ, ಓಕೆ. ಹ್ಞೂ ಹ್ಞೂ ಹಾಂ, ಪರ್ಲ್. ಮೇಡಮ್, ಆ ಪರ್ಲ್ ಇದೆಯಲ್ಲ, ಯಾವ ಥರ ಕೂತ್ಕೊಳುತ್ತೆ ಜಡೆಗದು?
ಮ್ಯಾಮ್, ಈಗ ತೋರಿಸ್ಕೊಡ್ತೀನಿ.
ಹಾಂ, ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಫಾಲಿನ್ ಹೇರ್ ಮಾಡ್ಕೋತಾರಲ್ಲ, ಬ್ಯಾಕ್ ಸೈಡ್ ಹಾಕಿದ್ರೆ ಈ ಪರ್ಲು ಕ್ಲೀನ್ ಆಗಿ ನಮ್ ಜಡೆಯಲ್ಲಿ ಮಿಕ್ಸಪ್ ಆಗಿರುತ್ತೆ.
ಹಾಂ, ಹಾಂ, ಮಿಕ್ಸ್ ಆಗುತ್ತೆ. ಓಕೆ,
ಅಲ್ಲಲ್ಲಿ ಒಂದೊಂದು ಲೇಯರ್ ಸ್ಪ್ರೆಡ್ ಆಗಿರೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು.
ಹಾಂ, ಓಕೆ, ಚೆನ್ನಾಗಿದೆ ಇದು.
ಇದು ಹೊಸದಾಗಿ ಬಂದಿರುವಂತ ಪರ್ಲ್ ಜಡೆ.
ಹಾಂ,
ಇದೆಲ್ಲ ಜಡಾವು ಜಡೆ. ಇದು ಅಷ್ಟೇ ಜಡಾವುದಲ್ಲಿ ಹೊಸದಾಗಿ ಬಂದಿರೋದು ಇದನ್ನು.
ಇದು ಚೆನ್ನಾಗಿದೆಲ್ಲ, ಡಿಫ್ರೆಂಟ್ ಆಗಿದೆ.
ಯಾ ಮ್ಯಾಮ್, ಯಾ ಮ್ಯಾಮ್. ಇದು ಆಂಟಿಕ್ ಜಡೆ.
ಆಂಟಿಕ್. ಓಕೆ.
ಆಮೇಲೆ ಇದು ಮೂರ್ ತರ ಬರುತ್ತೆ. ಹಿಂದೆ ಬ್ರೋಚ್ ಬಂದು ಸೈಡ್ಸ್ ಅಲ್ಲಿ ಸಿಗಿಸ್ಕೋತಾರಲ್ಲ ಟ್ರೆಂಡಿ ತರ, ಆ ತರದ್ರಲ್ಲಿ ಇದೆಲ್ಲ ವೆರೈಟೀಸು.
ಹ್ಞೂ ಓಕೆ. ಹಾಂ,
ಆಮೇಲೆ ಈ ತರದ್ ನೋಡಿ, ಚಿಕ್ಕ ಚಿಕ್ಕ ಬ್ರೋಚಸ್ ಗಂಟಿಗೆ ಹಾಕೋತಾರಲ್ಲ ಆ ತರ.
ಹ್ಞೂ ಹಾಂ, ಗಂಟಿಗೆ. ಹಾಂ, ಓಕೆ.
ಹೌದು, ಆ ತರ ಹಾಕೊಳ್ಳೋ ಅಂತ ಬ್ರೋಚಸ್.
ಇದೆಲ್ಲ ಏನು?
ಅದು ಬ್ರೋಚಸ್ ಅಲ್ಲ, ಬ್ರೋಚಸ್.
ಬ್ರೋಚರ್ಸ್. ಓಕೆ. ಇದೆಲ್ಲ ತೋಳ್ ಬಂದಿಗಳು.
ಹೌದು, ತೋಳ್ ಬಂದಿ.
ಹ್ಞೂ
ಆಮೇಲೆ ಇದು ಬಂದು ವಿಕ್ಟೋರಿಯನ್ ಜಡೆಗಳು, ಕುಚ್ಚು ಕುಚ್ಚು ಕೂಡ ನಮ್ಮಲ್ಲಿ ಸಪ್ರೇಟ್ ಆಗಿ ಸಿಗುತ್ತೆ ಮ್ಯಾಮ್.
ಓಕೆ. ಹ್ಞೂ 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 ಇದೆಲ್ಲ ಸೆಟ್ ತಗೊಂಡ್ರೆ ಚೆನ್ನಾಗಿರತ್ತಲ್ಲ, ಸೆಪ್ರೇಟ್ ಅಂತ ಯಾರು ತಗೊಳ್ಳಲ್ಲ ಅನ್ಸುತ್ತೆ.
ಹೌದು ಮ್ಯಾಮ್. ಇಲ್ಲ, ಕೆಲವೊಬ್ರು ಅಷ್ಟೇ ಹಾಕೊಳ್ಳೋಕೆ ಸಿಂಪಲ್ ಆಗಿ ಹಾಕೊಂಡು ಹಾಕೋತಾರೆ.
ಗೋಲ್ಡ್ ಐಟಮ್ಸ್ ಇದೆ, ಜಡೆಗೆ ಮಾತ್ರ.
ಅಥವಾ ಮನೇಲಿ ಅವ್ರ ಹತ್ರ ಗೋಲ್ಡ್ ಜ್ಯುವೆಲ್ರಿ ಇದ್ದು ನಮ್ಗೆ ಈ ತರ ಜಡೆ ಡಿಫ್ರೆಂಟ್ ಆಗ್ಬೇಕು ಅಂತ ಬಂದ್ ಜಡೆ ತಗೊಳ್ಳೋರು ಇರ್ತಾರೆ ಆ ತರ.
ಹಾ, ಜಡೆ ತಗೊಳ್ತಾರೆ. ಓಕೆ.
ಆಮೇಲೆ ಇದೆಲ್ಲ ಡಾಬ್ಗಳು, ಇದೆಲ್ಲ ರಿಂಗ್ ಡಾಬ್ಸ್.
ಹಾ, ಡಾಬು.
ಇನ್ನು ರಿಂಗ್ ಡಾಬ್ಸ್ ತುಂಬಾ ಇದೆ ಸ್ಟಾಕ್ ಅಲ್ಲಿ ಇರೋದು.
ಹಾ, ಹ್ಮ್
ಸೊ ನಂಗೆ ಡಿಸ್ಪ್ಲೇಗೆ ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಇಟ್ಟಿದ್ದೀನಿ. ಬೇರೆ ವಿಕ್ಟೋರಿಯನ್ ಟಾಪ್ಸ್ ಇದೆ, ಆಂಟಿಕ್ ಟಾಪ್ಸ್ ಇದೆ, ಆಮೇಲೆ ಕುಂದನ್ ಸೆಟ್ಸ್ ಹಾಕುವಂತ ಡಾಬ್ಸ್ ಬರುತ್ತೆ, ಪೋಲ್ಕಿ ಡಾಬ್ಸ್ ಬರುತ್ತೆ.
ಹ್ಮ್ ಓಕೆ ಮೇಡಮ್, ಇವಾಗ ಸೆಪರೇಟ್ ಡಾಬ್ ತಗೊಂಡ್ರೆ ಎಷ್ಟಾಗುತ್ತೆ? ಇದು ಇವಾಗ ಗ್ರೀನ್.
ಮ್ಯಾಮ್, ಈಗ ನೋಡ್ರಿ, ಇದು ಈ ಡಾಬ್ ತಗೋಬೇಕಂದ್ರೆ ನಿಮಗೆ ₹700 ಆಗುತ್ತೆ ಮ್ಯಾಮ್.
ಹಾ, 700 ರುಪೀಸ್ ಆಗುತ್ತೆ.
700, 800 ಆ ಥರ ಆಗುತ್ತೆ. ಇದು ನೋಡಿ, ಆಗ್ಲೇ ನಾನು ನಿಮಗೆ ಹವಳ ಸೆಟ್ ಡಿಸ್ಪ್ಲೇ ಮಾಡಿದ್ದೀನಲ್ಲ, ಅದಕ್ಕೆ ಮ್ಯಾಚಬಲ್ ಆಗಿ ತಂದಿರೋ ಅಂತ ನಾನು ಡಾಬ್ ಇದು.
ಹ್ಮ್ ಹಾ ಹಾ, ಯೂಶಲಿ ನೆಕ್ಗೆ ಎಲ್ಲ ಇರುತ್ತೆ, ಲಾಂಗ್ ಚೈನ್ಸ್ ಇರುತ್ತೆ.
ಹೌದು ಮ್ಯಾಮ್, ಹೌದು. ನೋಡಿ, ಈ ಡಾಬ್ ಎಲ್ಲ ನಿಮಗೆ ₹400 ರೆಂಟಲ್ಲೇ ಬರುತ್ತೆ.
ಹಾ, ಇದು ತುಂಬಾ ಚೆನ್ನಾಗಿದೆ. ಹ್ಮ್ ಹ್ಮ್
₹400 ರೆಂಟಲ್ಲೇ ಬರುತ್ತೆ. ಸೊ ಡಿಪೆಂಡ್ಸ್, 400, 500, 800, 900, thousands rupees ತನಕ ಇದೆ ಡಾಬಲ್ಲಿ ನನಗೆ ಪ್ಯಾಟರ್ನ್ಸ್.
ಓಕೆ.
ಮ್ಯಾಮ್, ಇಷ್ಟೊತ್ತು ನೀವು ಬ್ರೈಡಲ್ ಅಲ್ಲಿ ನೋಡಿದ್ರೆ, ಇವಾಗೆಲ್ಲ ನಾನು ಸೇಲ್ ಸೆಕ್ಷನ್ ಅಲ್ಲಿ ತೋರಿಸ್ತೀನಿ.
ಹಾ, ಓಕೆ.
ಯಾಕಂದ್ರೆ Bridal Jewellery ಪರ್ಚೇಸ್ ಮಾಡೋರಿಗೆ ಈ ಸೈಡ್ ಬ್ಯಾಂಗಲ್ಸು, ಮ್ಯಾಚಿಂಗ್ ಬ್ಯಾಂಗಲ್ಸು ಆ ಥರ ಎಲ್ಲ ಬೇಕು ಅಂತ ತುಂಬಾ ಕೇಳ್ತಾ ಇರೋದ್ರಿಂದ ನಾನು ಸೇಲ್ಸ್ ಅನ್ನು ಎಲ್ಲ ಇಟ್ಟಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಇದೆಲ್ಲ ನೋಡಿ, ನಿಮ್ಗೆಲ್ಲ ಜ್ಯುವೆಲ್ರಿ ಸೆಟ್ಸ್ಗೂ ಮ್ಯಾಚ್ ಆಗುವಂತ ಸೈಡ್ ಬ್ಯಾಂಗಲ್ಸು, ಆಮೇಲೆ ದೊಡ್ಡ ದೊಡ್ಡ kundan bangles, plain gold bangles, stone bangles, ಹವಳ ಮುತ್ತಿನ bangles, ruby bangles.
ಹ್ಮ್ okay. Madam, starting price ಎಲ್ಲಿಂದ start ಆಗುತ್ತೆ?
Yeah ma'am, starting price ನನ್ನ ಹತ್ರ ₹500 ಇಂದ ಹಿಡಿದು 2,000-2,500 ತನಕ ನನ್ನಲ್ಲಿ ಬ್ಯಾಂಗಲ್ಸ್ ಇದೆ ಮ್ಯಾಮ್.
ಹಾ, ಓಕೆ. ಇವಾಗ 500 ರುಪೀಸ್ ಯಾವ್ದು ತೋರಿಸಿ ನೋಡೋಣ.
ಆಮೇಲೆ ದೊಡ್ಡ ದೊಡ್ಡ ಕಡ ಬ್ಯಾಂಗಲ್ಸು ಅದೆಲ್ಲ ಬಂದು ನಿಮಗೆ 4,000 ಅಲ್ಲೂ ಇದೆ ಮ್ಯಾಮ್.
ಹಾ ಹಾ, ಇದೆಲ್ಲ 500?
ನೋಡಿ ಮ್ಯಾಮ್, ಎಲ್ಲ 500 ಅಲ್ಲ, ಇದನ್ನ ಮಾತ್ರ 500 ರುಪೀಸ್ ಬರುತ್ತೆ ನಿಮಗೆ.
ಹಾಂ, ಓಕೆ.
ನೋಡಿ, ಈ ಬ್ಯಾಂಗಲ್ ನಿಮಗೆ 500 ರುಪೀಸ್ ಅಲ್ಲಿ ಬರುತ್ತೆ.
ಹ್ಞೂ, ಹಾಂ, ಇದೆಲ್ಲ ಲಕ್ಷ್ಮಿ ಡಿಸೈನ್ಸ್ ಇದೆಲ್ಲ ಆಂಟಿಕ್ ಲುಕ್ ಇದೆ.
ಹೌದು ಮ್ಯಾಮ್, ಹೌದು ಹೌದು.
ಹ್ಞೂ,
ಇದು ಬಂದು ನೋಡಿ ನಿಮಗೆ ಗ್ರೀನ್ ಜೇಡಲ್ಲಿ ಬಂದಿರೋದು.
ಹಾಂ,
ಇದು ಸೆಟ್ ಆಫ್ 4 ಬ್ಯಾಂಗಲ್ಸ್ಗೆ 1500 ರುಪೀಸ್ ಆಗುತ್ತೆ.
ಓಕೆ. ಇದೆಲ್ಲ ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ?
ಹೌದು ಮ್ಯಾಮ್, ಎಲ್ಲದರಲ್ಲೂ ಡಿಸ್ಕೌಂಟ್ಸ್ ಇರುತ್ತೆ.
ಡಿಸ್ಕೌಂಟ್ ಸಿಗುತ್ತೆ.
ಹೌದು ಮ್ಯಾಮ್. ಇದು ನೋಡಿ, ಇದೊಂಥರ ಡಿಫ್ರೆಂಟ್ ಆಗಿ ಲಕ್ಷ್ಮಿ ಬ್ಯಾಂಗಲು 1360 ಬರುತ್ತೆ.
ಹಾಂ, ಡಿಫ್ರೆಂಟ್ ಆಗಿದೆ. ಹೌದು, 1360.
ಯಾ ಮ್ಯಾಮ್.
ಎಷ್ಟು ಪರ್ಸೆಂಟ್ ಕೊಡ್ತೀರಾ ಮೇಡಮ್ ಇದ್ರಲ್ಲಿ ಡಿಸ್ಕೌಂಟ್?
ಮ್ಯಾಮ್, ನಾನು ಯೂಶಲಿ 5% ಕೊಡ್ತೀನಿ.
ಹಾಂ, ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ ಎಕ್ಸ್ಟ್ರಾ 10% ಕೊಡ್ತೀರಾ?
ಸೊ ಅಡಿಷನಲ್ ನಿಮ್ಮ ಚಾನಲಿಂದ ಆಗಿರೋದ್ರಿಂದ ಸೊ ನಾನು 10% ಮಾಡ್ತಾ ಇದ್ದೀನಿ.
ಓಕೆ.
ಆಮೇಲೆ ಇದು ನೋಡಿ, ರೂಬಿ ಎಮ್ರಾಲ್ಡ್ ವಿತ್ ವೈಟ್ ಬಂದಿರೋಂಥ ಜ್ಯುವೆಲ್ರಿ ಇದನ್ನು.
ಹ್ಞೂ, ಚೆನ್ನಾಗಿದೆ ಇದು. ಹ್ಞೂ, ಇವಾಗ ಇದು ನನ್ನ ಸೈಜ್ ಆಯಿತು. ಸ್ವಲ್ಪ ದಪ್ಪಗೆ ಇರೋರು ಬಂದರೆ, ದೊಡ್ಡ ಸೈಜ್ ಇದ್ರೆ 2 4 ಇಂದ ಹಾಂ
ಮ್ಯಾಮ್, ನನ್ನಲ್ಲಿ 24 ಇಂದ ಹಿಡಿದು 28 ವರೆಗೂ ಇದೆ. 210 ಕೆಲವೊಂದು ಸೆಲೆಕ್ಟೆಡ್ ಮಾತ್ರ ಇಟ್ಟಿದ್ದೀನಿ. ಇಫ್ ಅವ್ರಿಗೆ ಬೇಕು ಅಂದ್ರೆ ನಾನು ತರಿಸ್ಕೊಡ್ತೀನಿ.
ಸೆಲೆಕ್ಟೆಡ್ ಮಾತ್ರ ತರಿಸ್ಕೊಡ್ತೀರಾ?
ಯಾಕಂದ್ರೆ 210 ರೆಗ್ಯುಲರ್ ಆಗಿ ಹೋಗುವಂಥದ್ದಲ್ಲ.
ಹಾಂ, ಹೌದು.
ಸೊ 24, 26, 28 ನಾನು ಇಟ್ಟಿದ್ದೀನಿ ಮ್ಯಾಮ್ ನಾನು ತುಂಬ.
ಹಾಂ, ಓಕೆ. ಇದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆಲ್ಲ, ಚೆನ್ನಾಗಿದೆ.
ಹೌದು ಮ್ಯಾಮ್, ಇದೆಲ್ಲ ಡಿಫ್ರೆಂಟ್ ಆಗಿದೆ. ಇದು ನೋಡಿ, ವೈಟ್ ಸ್ಟೋನ್ ಬ್ಯಾಂಗಲಲ್ಲಿ ಇದು ನಕ್ಷತ್ರ ಡಿಸೈನ್ ಅಂತ ಬಿಟ್ಟಿದಾರಲ್ಲ ಆ ಥರ ಮ್ಯಾಮ್.
ಹಾಂ, ವೈಟ್ ಸ್ಟೋನಲ್ಲಿ ನಕ್ಷತ್ರ ತುಂಬ ಚೆನ್ನಾಗಿದೆ. ಹಾಂ,
ಇದು ನೋಡಿ, ನಕ್ಷತ್ರ ಬ್ಯಾಂಗಲ್ ತುಂಬಾ ಚೆನ್ನಾಗಿದೆ.
ನಕ್ಷತ್ರ ಬ್ಯಾಂಗಲ್ಸ್.
ಒಳ್ಳೆ ಡೈಮಂಡ್ ಬ್ಯಾಂಗಲ್ಸ್ ತರ ಕಾಣುತ್ತೆ ಇದು.
ಹೌದು. ಹ್ಞೂ ಹ್ಞೂ, ಹಾಂ, ತುಂಬ ಚೆನ್ನಾಗಿದೆ.
ಈವನ್ ನಾವು ವೇರ್ ಮಾಡಿದಾಗ ಕೈಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಲುಕ್ ವೈಸ್.
ಇದು ಗೋಲ್ಡ್ ಅಥವಾ ಆರ್ಟಿಫಿಷಿಯಲ್ ಅಂತ ಐಡೆಂಟಿಫೈ ಮಾಡೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಲುಕ್ ವೈಸ್ ಅಂತ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು ನಕ್ಷತ್ರ ಬ್ಯಾಂಗಲ್.
ಹ್ಞೂ, ಹೌದು.
ಸೊ ಇದಕ್ಕೆ ಮ್ಯಾಚ್ ಆಗಿ ನಾನು ಮೊನ್ನೆ ರೀಸೆಂಟ್ ಆಗಿ ಈ ತರದ್ ಸಿಕ್ತು ನಕ್ಷತ್ರ ಡಿಸೈನ್ ನೆಕ್ಲೆಸ್.
ಹ್ಞೂ ಹ್ಞೂ, ನೆಕ್ಲೆಸ್. ಓಕೆ.
ಹೌದು ಮ್ಯಾಮ್, ಅದು ತುಂಬಾ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಬಂದಿದೆ ನೆಕ್ಲೆಸ್.
ಹಾಂ
ಬರೀ 750 ರುಪೀಸ್ ಅಲ್ಲಿ ಎಷ್ಟು ಚೆನ್ನಾಗಿರೋ ಒಂದು ನೆಕ್ಲೆಸ್ ಬಂದಿದೆ.
ಹಾಂ, ಇಯರಿಂಗ್ಸ್.
ಅದಕ್ಕೆ ನಕ್ಷತ್ರದ ಇಯರಿಂಗ್ಸ್.
ಓಕೆ.
ಸೊ ಇದು ಮ್ಯಾಚು ತುಂಬಾನೇ ಚೆನ್ನಾಗಿದೆ ನೋಡಿ.
ಹ್ಞೂ, ಇದು ಏನು ಪ್ರೈಸ್ ಆಗುತ್ತೆ ಬ್ಯಾಂಗಲ್?
ಮ್ಯಾಮ್, ಬ್ಯಾಂಗಲ್ ಬಂದು ನಿಮಗೆ 1150 ಆಗುತ್ತೆ ನಿಮಗೆ.
ಇದು ನೆಕ್ಲೆಸ್ 750ನಾ?
750 ಆಗುತ್ತೆ ಮ್ಯಾಮ್.
750. ಓಕೆ.
ಹೌದು ಮ್ಯಾಮ್, ಈ ತರ.
ಹ್ಞೂ,
ಆಮೇಲೆ ಇದು ನೋಡಿ ಬಂದು ಇವಾಗ ಹೊಸದಾಗಿ ಬಂದಿರುವಂತ ಸ್ಕ್ವಯರ್ಡ್ ಬ್ಯಾಂಗಲ್.
ಹಾಂ,
ಇದು ಬಂದು ನಿಮಗೆ ಫೈಬರ್ ಅಲ್ಲಿ ಸ್ಟೋನ್ಸ್ ಅಲ್ಲಿ ಬಂದಿದೆ, ಗ್ಲಾಸ್ ಸ್ಟೋನ್ಸ್ ಅಲ್ಲಿ ಬಂದಿದೆ, ಪ್ಯೂರ್ ಕುಂದನ್ಸ್ ಅಲ್ಲಿ ಬಂದಿದೆ.
ಹ್ಞೂ ಹ್ಞೂ,
ಆಮೇಲೆ ಕಂಪ್ಲೀಟ್ಲಿ ಇದು ಒರಿಜಿನಲ್ ಸ್ಟೋನ್ಸ್ ಅಲ್ಲೂ ಬಂದಿದೆ.
ಹಾಂ, ಇದು ಒರಿಜಿನಲ್?
ಸೊ ನನ್ನ ಹತ್ರ ಇರೋದು ಒರಿಜಿನಲ್ ಸ್ಟೋನ್ಸ್.
ಹಾಂ, ಓಕೆ.
ನಮಗೆ ಗ್ಲಾಸ್ ಸ್ಟೋನ್ಸ್ ಆದ್ರೆ 500, 600ಗೆ ಬಂದಿದೆ.
ಹ್ಞೂ ಹ್ಞೂ,
ಇದು ಬಂದು ನಮಗೆ ಟೋಟಲಿ ಡಿಫ್ರೆಂಟ್. ಇದು 1100 ರುಪೀಸ್ ಆಗುತ್ತೆ.
ಓಕೆ.
ಇದರಲ್ಲಿ ರೂಬಿ ಬರುತ್ತೆ, ಎಮ್ರಾಲ್ಡ್ ಬರುತ್ತೆ, ಲ್ಯಾವೆಂಡರ್ ಬರುತ್ತೆ.
ಲ್ಯಾವೆಂಡರ್ ಬರುತ್ತೆ.
ಬಟ್ ರೂಬಿ ಎಲ್ಲಾನು ನಿಮಗೆ 2000 ರೇಂಜ್ ಅಲ್ಲಿ ಬರುತ್ತೆ.
ಹ್ಞೂ,
ವೈಟ್ ಒಂದೇ ನಿಮಗೆ 1100 ಅಲ್ಲಿ ಬಂದಿರೋದು.
ಓಕೆ.
ಈವನ್ ಎಮ್ರಾಲ್ಡ್ ಕೂಡ 2000 ರೇಂಜ್ ಅಲ್ಲೇ ಬರುತ್ತೆ ಮ್ಯಾಮ್.
ಹಾಂ, ಏನಕ್ಕೆ ಒರಿಜಿನಲ್ ಅಂತ ಹೇಳ್ತಾ ಇದ್ದೀರಾ ನೀವು?
ಯಾ, ಇದು ಒರಿಜಿನಲ್ ಅಂತ.
ಓಕೆ.
ಆಮೇಲೆ ನೋಡಿ, ಇದು ನಾನು ಎಲ್ಲೋ ಒಂದು ಸ್ಟೋರಲ್ಲಿ ಹೋಗಿದೆ. ಆ ಸ್ಟೋರಲ್ಲಿ ನಾನೇ ನೋಡಿ ನನಗೆ ಏನಪ್ಪ ನನ್ನ ಅಂಗಡಿ ಕಾಸ್ಟ್ಲಿನಾ ಅಂತ ನನಗೆ ಕನ್ಫ್ಯೂಸ್ ಆಯ್ತು.
ಹಾಂ,
ಯಾಕಂದ್ರೆ ಸೇಮ್ ಟು ಸೇಮ್ ಇದೆ.
ಹ್ಞೂ,
ಆಮೇಲೆ ನನ್ನ ಡೀಲರ್ ಹತ್ರ ಕೇಳಿದಾಗ, ಮೇಡಮ್ ನೀವು ತಗೊಂಡ್ ನೋಡ್ಬೇಕಿದ್ರು, ಅದು ಗಾಜಿನ ಕಲ್ಲು ಒಡೆದೋಗತ್ತೆ, ನಮ್ದು ಒಡೆಯಲ್ಲ ಅಂತ ಅವಳು ಡಿಫ್ರೆನ್ಸ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿದೆ.
ಹಾಂ, ಓಕೆ. ಹ್ಞೂ ಹ್ಞೂ,
ಅಲ್ಲಿವರೆಗೂ ನನಗೆ ಕನ್ಫ್ಯೂಸ್ ಆಗೋಯ್ತು ಸಡನ್ ಆಗಿ.
ಹಾಂ, ಏನಕ್ಕೆ ಕಾಸ್ಟ್ಲಿ ಇದೆ ಅಂತ ಇವಾಗ ಕೇಳೋರು ಅದೇ ಕೇಳ್ತಾರೆ, ಆರ್ಟಿಫಿಷಿಯಲ್ ಅಲ್ಲಿ 2000 4000 ಕೊಟ್ಟು ತಗೊಳ್ಬೇಕಂತ ಕನ್ಫ್ಯೂಷನ್ ಇರುತ್ತೆ ಅವ್ರಿಗೂ ಕೂಡ.
ಯಾ ಮ್ಯಾಮ್, ಹೌದು ಹೌದು. ಇದು ಒಂದು ವೈಟ್ ಸ್ಟೋನ್ ಅಲ್ಲಿ ನೋಡಿ ಡಿಫ್ರೆಂಟ್ ಆಗಿದೆ, ಡಿಸೈನರ್ ಪೀಸಸ್ ಇದೆಲ್ಲ.
ಹಾಂ, ಚೆನ್ನಾಗಿದೆ. ಇದೆಲ್ಲ ಸ್ಮಾಲ್ ಸ್ಟೋನ್ಸ್ ಅಲ್ಲ?
ಹೌದು ಮ್ಯಾಮ್, ಜರ್ಕಾನ್ ಸ್ಟೋನ್ಸ್ ಅಲ್ಲೇ ಮಾಡಿದ್ದಾರೆ ಪ್ರತಿ ಒಂದನು.
ಹ್ಮ್, ಇದೆಲ್ಲ?
ಹೌದು ಮ್ಯಾಮ್. ಇದು ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ ವೈಟ್ ಸ್ಟೋನ್ದು ಬಳೆ.
ಹ್ಮ್, ಓಕೆ.
ಆಮೇಲೆ 1150 ಬೀಳುತ್ತೆ ನಿಮಗೆ. ಅದು ನಂಬರ್ ಇತ್ತು,
1150 ನಂಬರ್ ಇದು. ಓಕೆ, 1150 ರೇಟ್.
150 ಆಗುತ್ತೆ ಮ್ಯಾಮ್.
ಓಕೆ.
ಇದು ನೋಡಿ, ಹಳೆ ಕಾಲದಲ್ಲಿ ಬರ್ತಾ ಇರುವಂತ ಗಟ್ಟಿ ಬಳೆ, ಕಲ್ಲಿನ ಬಳೆ.
ಹಳೆ ಕಾಲದ ಗಟ್ಟಿ, ಹೌದು.
ಸೊ ಇದನ್ನ ತುಂಬಾ ಜನ ಡೈಲಿ ಯೂಸೇ ಮಾಡಿದ್ದಾರೆ. ನಾನು ಯಾವುದು ಗ್ಯಾರಂಟಿ ಅಂತೂ ಕೊಡೋದಿಲ್ಲ, ಬಟ್ ತುಂಬಾ ಜನ ಡೈಲಿ ಯೂಸ್ ಮಾಡಿ ನನ್ನ ಹತ್ರ ರಿಪೀಟ್ ರಿಪೀಟ್ ಪರ್ಚೇಸ್ ಆಗಿದೆ.
ಹಾಂ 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 ಹೌದಾ? ಏನು ಪ್ರೈಸ್ ಆಗುತ್ತೆ ಇದು?
ಹೌದು ಮ್ಯಾಮ್.
ತುಂಬ ಚೆನ್ನಾಗಿದೆ.
ಇದು ಬಂದು ನಿಮ್ಗೆ ಅಪ್ರಾಕ್ಸ್ ಆಗಿ ಇದು 1900 ರುಪೀಸ್ ಬೀಳುತ್ತೆ ಮ್ಯಾಮ್.
1900 ರುಪೀಸ್ ಆಗುತ್ತೆ.
ಹೌದು ಮ್ಯಾಮ್.
ಓಕೆ
ಮ್ಯಾಮ್, ಇಷ್ಟೊತ್ತು ನಾನು ನಿಮಗೆ ಗೋಲ್ಡ್ ಆಂಟಿಕಲ್ ತೋರಿಸ್ಕೊಟ್ಟೆ, ಕೆಲವೊಂದು ಸ್ಟೋನ್ಸ್ ವೈಟ್ ಸ್ಟೋನ್ಸ್ ಅಲ್ಲಿ ಕಂಡು ತೋರಿಸ್ಕೊಟ್ಟೆ.
ಓಕೆ.
ಇದು ಬಂದು ನಿಮಗೆ ಕಂಪ್ಲೀಟ್ಲಿ ಎಮ್ರಾಲ್ಡ್.
ಎಮ್ರಾಲ್ಡ್. ಓಕೆ.
ಈ ಎಮ್ರಾಲ್ಡ್ ಅಲ್ಲಿ ಇದು ನೋಡಿ, ಸ್ಕ್ವೇರ್ ಸ್ಟೋನ್ಸ್ ಅಲ್ಲಿ ಬಂದಿರುವಂತ ಬ್ಯಾಂಗಲ್.
ಹಾಂ, ತುಂಬ ಚೆನ್ನಾಗಿದೆ ಕಲರ್ ಅಂತೂ. ಇದೆಲ್ಲ ಪ್ಯೂರ್ ಎಮರಾಲ್ಡ?
ಆಮೇಲೆ ಯಾ ಮ್ಯಾಮ್, ಎಲ್ಲ pure emerald.
Pure. Okay.
Pure emerald ಅಲ್ಲಿ ಅಂದ್ರೆ the best emerald ಅಷ್ಟೇ.
The best. Okay.
ಇದು ಬಂದು ನೋಡಿ, ruby emerald with Victorian stones, antique ಎಲ್ಲ ಬಂದಿರುವಂತ ಬ್ಯಾಂಗಲ್ ಇದು.
ಹಾಂ ಹಾಂ ಓಕೆ. ಬ್ಯಾಂಗಲ್. ಓಕೆ.
ಇದು ಕಂಪ್ಲೀಟ್ಲಿ ಗ್ರೀನ್ ಅಲ್ಲಿ ಬಂದಿದೆ.
ಗ್ರೀನ್.
ಇದು ನೋಡಿ, ಇದೊಂಥರ ಗ್ರೀನ್ ಅಲ್ಲಿ ಡಿಫ್ರೆಂಟ್ ಆಗಿ ಇದೊಂಥರ ಕಡ್ಡಿ ಬ್ಯಾಂಗಲ್ ಬಂದು ಒಂಥರ ಬಾಲ್ ಸ್ಟೆಪ್ ಮಾಡಿದ್ದಾರೆ.
ಹಾಂ, ಇದು ತುಂಬ ಚೆನ್ನಾಗಿದೆಲ್ಲ. ಹೌದು, ಬಾಲ್ಸ್ ಥರ ಯೂನಿಕ್ ಡಿಸೈನ್ ಅಂತ ಹೇಳ್ಬೋದು ಇದನ್ನ.
ಸೊ ಇದು ಒಂಥರ, ಹೌದು, ತುಂಬಾ ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ ಇದು.
ಆಮೇಲೆ ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ.
ಹಾಂ, okay
Victorian zircon stones with emerald kundans ತರ ಬಂದಿದೆ.
ಓಕೆ.
ಹಾಗಾಗಿ ಇದನ್ನು ತುಂಬಾ ಡಿಫ್ರೆಂಟ್ ಆಗಿ ಕಾಣುತ್ತೆ.
ಓಕೆ.
ಇದೇ ತರ ನನ್ನ ಹತ್ರ ರೂಬೀಸ್ ಅಲ್ಲಿ ಇದೆ, ಪರ್ಲ್ಸ್ ಅಲ್ಲಿ ಇದೆ, ಬ್ಲಾಕ್ ಅಲ್ಲಿ ಇದೆ, ಬ್ಲಾಕ್ ಬೀಡ್ಸ್ ಅಲ್ಲಿ ಇದೆ.
ಹಾಂ, ಓಕೆ.
ಆಮೇಲೆ ಗೋಲ್ಡ್ ಕುರ್ಗೀಸ್, Bengali design, plain daily wear bangles ಪ್ರತಿ ಒಂದರಲ್ಲೂ ಇದೆ ಮ್ಯಾಮ್ ನನ್ನ ಹತ್ರ.
okay, ಸಿಗತ್ತೆ. ಇದೇ ತರ ಡಿಸೈನ್ಸ್ ಅಲ್ಲಿ ಬೇರೆ ಬೇರೆ ಸ್ಟೋನ್ಸ್ ಸಿಗತ್ತೆ, ರೂಬಿ ಸಿಗತ್ತೆ ಎಲ್ಲ.
ಯಾ ಎಲ್ಲ ಡಿಫ್ರೆಂಟ್ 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 ಎಲ್ಲ ತರನು ನನ್ನ ಹತ್ರ ಇದೆ. ಯಾ ಮ್ಯಾಮ್, ಯಾ ಮ್ಯಾಮ್, ಶೋರ್ ಸಿಗತ್ತೆ ರೂಬಿ ಎಲ್ಲ.
ಓಕೆ ಓಕೆ. ಮೇಡಮ್, ಇದೆಲ್ಲ ಯಾವ ತರ ಬ್ಯಾಂಗಲ್ಸ್? ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಇದೆಲ್ಲ ಆಂಟಿಕ್ ಬ್ಯಾಂಗಲ್ಸು.
Antique bangles, ಕಡ.
ಇದು ನೋಡಿ, ಕಡ ಬ್ಯಾಂಗಲ್ಸ್ ಅಂತ ನಾನೊಂದು ಕೈಲಿ ಹಾಕಿ ತೋರಿಸಿದ್ದೀನಿ.
ಹಾ, ಗಂಡು ಬೇರುಂಡ.
ಹೌದು ಮ್ಯಾಮ್.
ಹಾ, ಇದು ಒಂದು ಡಿಸೈನ್ ಇದೆ.
ಅದರಲ್ಲಿ ಇದು ಒಂದು ಡಿಸೈನು ಸಿಂಹ ಟೈಪ್ ಬಂದಿದೆ.
ಓಕೆ, ಸಿಂಹ ಇದು.
ಇದೆಲ್ಲಾನು ಸ್ಕ್ರೂ ಸಿಸ್ಟಮ್ ಅಲ್ಲಿ ಇರುತ್ತೆ, ಓಪನಬಲ್, ಎಲ್ಲಾ ಸೈಜ್ ಅವ್ರಿಗೂ ಕ್ಲೀನ್ ಆಗಿ ಸೂಟ್ ಆಗುತ್ತೆ ಮ್ಯಾಮ್ ಇದೆಲ್ಲ ಬ್ಯಾಂಗಲ್.
ಹಾ, ಓಕೆ. ಇದು ಲೇಡೀಸ್ಗೂ ಆಗುತ್ತೆ, ಜೆಂಟ್ಸ್ಗೂ ಆಗುತ್ತಾ?
ಹೌದು ಮ್ಯಾಮ್, ಇಬ್ರು ಹಾಕೋಬಹುದು, ಲೇಡೀಸು ಹಾಕೋಬಹುದು, ಜೆಂಟ್ಸು ಹಾಕೋಬಹುದು, ಇಬ್ರಿಗೂ ಚೆನ್ನಾಗಿರುತ್ತೆ.
ಇಬ್ರು ಹಾಕೋಬಹುದು. ಇದು ಕೂಡ ಆಂಟಿಕ್ ಫಿನಿಶ್ ಇದೆ ಅಲ್ಲ?
ಹೌದು ಮ್ಯಾಮ್, ಎಲ್ಲ ಆಂಟಿಕ್ ಫಿನಿಶಿಂಗ್ ವಿತ್ ಎಲ್ಲ ಗೋಲ್ಡ್.
ಹಾ, ಓಕೆ.
ಇದು ನೋಡಿ, ಇನ್ನೊಂದು ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ, ನೀಟಾಗಿ ಮಾಡಿದಾರೆಲ್ಲ, ಕುಂದನ್ಸ್ ಹಾಕಿದ್ದಾರೆ, ರೂಬಿ ರೂಬಿ.
ಹಾ, ತುಂಬಾ ಚೆನ್ನಾಗಿದೆ. ಹೌದು. ಹಾ, ಸಿಂಹದ ಮುಖ ನೋಡಿ ಈ ಕಡೆ ಕಾಣಿಸ್ತಿದೆ ಅಲ್ಲ?
ಹೌದು ಮ್ಯಾಮ್, ಹೌದು ಮ್ಯಾಮ್. ಆ ಥರ ಸ್ಕ್ರೂ ಸಿಸ್ಟಮ್ ಇರೋದ್ರಿಂದ ನೋಡಿ, ಇದಕ್ಕೆ ಸ್ಕ್ರೂ ಸಿಸ್ಟಮ್ ಇಲ್ಲಿ ಕೊಟ್ಟಿದ್ದಾರೆ.
ಹಾ ಹಾ.
ಸೊ ಓಪನ್ ಅಬಲ್ ನೀಟಾಗಿ ಆಗತ್ತೆ
ಇದೆಲ್ಲ ಮೇಂಟೆನೆನ್ಸ್ ಯಾವ ತರ ಮೇಡಮ್ ಇದು?
ನೋಡಿ ಮ್ಯಾಮ್. ಮ್ಯಾಮ್, ಇದೆಲ್ಲ ಏನು ಅಂತ ಕಷ್ಟ ಇಲ್ಲ ಮ್ಯಾಮ್.
ಕಷ್ಟ ಇಲ್ಲ.
ಮೇಂಟೆನೆನ್ಸ್ ಯೂಸ್ ಮಾಡಾದ್ಮೇಲೆ ನೀಟಾಗಿ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ವೈಪ್ ಮಾಡಬೇಕು, ಸ್ವಲ್ಪ ಡ್ರೈ ಮಾಡಕ್ ಬಿಡಬೇಕು.
ಹಾ.
ಅದಾದ್ಮೇಲೆ ಒಂದು ನಾರ್ಮಲ್ ಕವರ್ ಅಲ್ಲಿ ಹಾಕಿ ಎತ್ತಿಡ್ಬೋದು ಮ್ಯಾಮ್.
ಎತ್ತಿಡ್ಬೋದು.
ಯಾವುದೇ ಏರ್ ಟೈಟ್ ಬಾಕ್ಸಸ್ ಅಲ್ಲೆಲ್ಲ ಹಾಕಬಾರ್ದು. ಕಾಟನ್ ಇಡೋದು ಏನೂ ನೆಸೆಸಿಟಿ ಇಲ್ಲ, ಯಾಕಂದ್ರೆ ಅದೆಲ್ಲ ಏರ್ ಲಾಕ್ ಆಗುತ್ತೆ, ಆ ಸ್ವೆಟ್ ಅಲ್ಲೇ ಕೂತಿರತ್ತೆ.
ಹಾ. ಹ್ಮ್ ಹ್ಮ್
ಯಾವತ್ತೂ ಅದಕ್ಕೆ ನಮ್ಗೆ ಹೆಂಗ್ ಬ್ರೀದಿಂಗ್ ಆಗುತ್ತೋ ಅದಕ್ಕೆ ಗಾಳಿ ಆಡ್ತಾ ಇರಬೇಕು, ಅವಾಗ ಜ್ಯುವೆಲ್ರಿ ಚೆನ್ನಾಗಿರುತ್ತೆ ಮ್ಯಾಮ್.
ಗಾಳಿ ಆಡ್ತಾ ಇರ್ಬೇಕು ಅದಕ್ಕೆ. ಓಕೆ, ಚೆನ್ನಾಗಿರತ್ತೆ.
ಅದೇ ತರ ಇದೊಂಥರ ಜ್ಯುವೆಲ್ರಿ ನೋಡಿ, ಇದು ಅಷ್ಟೇ ಸೈಡ್ ಬ್ಯಾಂಗಲ್ಸ್ ಆಗಿ ಮದ್ವೆ ಹುಡುಗಿದೆಲ್ಲ ಹಾಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ.
ಇದು ಚೆನ್ನಾಗಿದೆ. ಹಾ, ಓಕೆ.
ನಮಗೂ ಯಾವ್ದಾದ್ರು ದೊಡ್ಡ ದೊಡ್ಡ ಹಾರಗಳು ಎಲ್ಲ ಹಾಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಇದು ನೋಡಿ, ಈ ತರ ಲಕ್ಷ್ಮಿ ಬ್ಯಾಂಗಲ್.
ಇದು ತುಂಬಾ ಚೆನ್ನಾಗಿದೆ ಅಲ್ಲ?
ಹೌದು ಮ್ಯಾಮ್, ಇದು ಅಷ್ಟೇ ಕೈ ಮ್ಯಾಮ್.
ಇದು ಸೈಜ್ ತುಂಬಾ ಚಿಕ್ಕದೈತಲ್ಲ, 2-4 ಅನ್ಸುತ್ತೆ ಇದೆಲ್ಲ.
ಇದು ಒಂಥರ ಚೆನ್ನಾಗಿ ಎಲ್ಲರಿಗೂ ಹೋಗುವಂತ ಸೈಜ್ ಇದು.
ಆಗತ್ತಾ? ಹಾ,
ಆಕ್ಚುಲಿ ಇದು ಬಂದು ನಿಮ್ಗೆ 2-4.
2-4 ಇದೆ. ಹೌದು.
ಹೌದು ಮ್ಯಾಮ್, ಇದು 2-6 ತನಕ ಮ್ಯಾನೇಜ್. ಆಮೇಲೆ ಅದೇ ಲಕ್ಷ್ಮಿಯಲ್ಲಿ ಇದು ಒಂಥರ ಬ್ಯಾಂಗಲ್ ನೋಡಿ, ಇದು ತುಂಬಾ ಡಿಫ್ರೆಂಟ್ ಆಗಿದೆ.
ಹಾ, ಈ ಡಿಸೈನ್ ತುಂಬಾ ಚೆನ್ನಾಗಿದೆ. ಹಾ,
ಆಮೇಲೆ ಇದು ನೋಡಿ ಕಡ ಬ್ಯಾಂಗಲ್ಸ್. ಇದಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಹೌದು.
ಸಿಂಗಲ್ ಆಗು ಹಾಕೋಬಹುದು, ಒಂದೊಂದು ಕೈ ಒಂದೊಂದು ಪೇರ್ ಆಗು ಹಾಕೋಬಹುದು.
ಹ್ಮ್ ಹ್ಮ್ ಓಕೆ.
ನಿಮ್ಗೆಲ್ಲಾ ಒಂದು ಗೋಲ್ಡ್ ಜ್ಯುವೆಲ್ರಿಗೂ ಇದು ಮ್ಯಾಚ್ ಕೊಡೋದು ಇದು ಮ್ಯಾಮ್.
ಚೆನ್ನಾಗಿದೆ
ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ ವರ್ಕ್ ಎಲ್ಲ.
ಮೇಡಮ್. ಇದು ಲಕ್ಷ್ಮಿ ತೋರ್ಸಲ್ಲ, ಇದು ನಂಗೆ ತುಂಬಾ ಇಷ್ಟ ಆಯ್ತು. ಎಷ್ಟು ಪ್ರೈಸ್ ಇದು?
ಮ್ಯಾಮ್, ಇದು ಬಂದು ನಿಮಗೆ 850 ರೂಪಾಯಿ ಮ್ಯಾಮ್.
850 ಆಗುತ್ತೆ.
ಹೌದು ಮ್ಯಾಮ್.
ಡಿಸ್ಕೌಂಟ್ 10% ಕೊಡ್ತೀನಿ ಅಂತ ಹೇಳಿದ್ದೀರಾ.
ಯಾ, 10% ನಿಮಗೆ ಕೊಡ್ತೀನಿ ಮ್ಯಾಮ್.
ಓಕೆ, ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ ಇದು.
ಎಸ್ ಮ್ಯಾಮ್, ಹೌದು ಮ್ಯಾಮ್, ತುಂಬಾ ಚೆನ್ನಾಗಿದೆ. ಆಮೇಲೆ ನೋಡಿ ಇದೆಲ್ಲ pearl bangles,
Pearl. Okay.
Plain pearl ಇದೆ, ಹವಳ ಪರ್ಲ್ ಇದೆ, ಆಮೇಲೆ ರೂಬಿ ಸ್ಟೋನ್ಸ್ ವಿತ್ ಪರ್ಲ್ ಇದೆ.
ಹವಳ ಪರ್ಲ್. ಓಕೆ.
ಇದೇ ತರ ಕರಿಮಣಿ ಬಳೆಗಳಿದೆ, ಆಂಟಿಕ್ ಬಳೆಗಳಿದೆ.
ಕರಿಮಣಿ.
ಆಮೇಲೆ ಇದು ಒಂಥರ ನವರತ್ನ ಬ್ಯಾಂಗಲ್ ಅಂತ ನೋಡಿ ಮ್ಯಾಮ್, ಇದು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ ಬಂದಿದೆ.
ಚೆನ್ನಾಗಿದೆ.
ವಿತ್ ಲಕ್ಷ್ಮಿ ಬಂದು ನವರತ್ನ ಬಂದಿದೆ.
ಎಲ್ಲ ಚೆನ್ನಾಗಿದೆ. ಇದೆಲ್ಲ ಒರಿಜಿನಲ್ ಸ್ಟೋನ್ಸ್ ಅಂತ ಹೇಳ್ತೀರಾ?
ಹೌದು ಮ್ಯಾಮ್, ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ.
ಒಳ್ಳೆ ಕ್ವಾಲಿಟಿ ಇದೆ.
ಆಮೇಲೆ ಇದು ನೋಡಿ 4 ಬ್ಯಾಂಗಲ್ಸ್. ಇದೆಲ್ಲ ಮ್ಯಾಚ್ ಮಾಡಿ ಸೆಟ್ ಬ್ಯಾಂಗಲ್ಸ್ ಹಾಕೋತಾರಲ್ಲ, ಅದಕ್ಕೆಲ್ಲ ಹಾಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲಾನು.
ಓಕೆ. ಓಕೆ.
ಆಮೇಲೆ ಈ ತರ ಸ್ಟೋನ್ದು ವಿಕ್ಟೋರಿಯನ್ ಬ್ಯಾಂಗಲ್ಸ್ ಆ ಥರದ್ದೆಲ್ಲ ಬೇಕು ಅಂತ ಹೇಳ್ತಾರಲ್ಲ ಜನ, ಸೊ ಅದಕ್ಕೆ ಅಂತ ತರಿಸಿರುವಂಥದ್ದು ಈ ತರ ವಿಕ್ಟೋರಿಯನ್. ಈ ವಿಕ್ಟೋರಿಯನ್ ಅಲ್ಲಿ ಪ್ಲೈನ್ ಇದೆ, ರೂಬಿ ಸ್ಟೋನ್ಸ್ ಬಂದಿರೋದು, ಪಿಂಕ್ ಸ್ಟೋನ್ಸ್ ಬಂದಿರುವಂಥದ್ದು, ಆ ಥರದ್ದೆಲ್ಲ ವಿಕ್ಟೋರಿಯನ್ಸ್ ನಮ್ಮ ಹತ್ರ ಇದೆ.
ಹ್ಮ್ ಹ್ಮ್ ಓಕೆ.
ಇದು ವಿಕ್ಟೋರಿಯನ್ ವಿತ್ ಇದು ಎಮ್ರಾಲ್ಡ್ ಸ್ಟೋನ್ ಬಂದು ಆಂಟಿಕ್ ಫಿನಿಶ್ ಬ್ಯಾಂಗಲ್ ಇದು.
ಎಮರಾಲ್ಡ್. ಓಕೆ. ಓಕೆ.
ಆಮೇಲೆ ಇದು ಒಂಥರ ಸಿಂಗಲ್ ಕಡ ಮ್ಯಾಮ್,
ಇದು ಚೆನ್ನಾಗಿದೆಲ್ಲ.
ಇದು ಒಂಥರ ಸಿಂಗಲ್ ಲಕ್ಷ್ಮಿ ಕಡ, ಇದನ್ನು ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಇದು ನೋಡಿ ತುಂಬಾ ಚೆನ್ನಾಗಿದೆ ಕಲರ್.
ಆಮೇಲೆ ಇದು ಬಂದು ಪೇರ್ ಬ್ಯಾಂಗಲ್.
ಪೇರಾ?
ಹೌದು ಮ್ಯಾಮ್, ಈ ತರ ನೋಡಿ ಲಕ್ಷ್ಮಿ ಬಂದು ರೂಬಿ ವಿತ್ ಎಮ್ರಾಲ್ಡ್ ಬರುತ್ತೆ.
ಓಕೆ.
ಇದು ಡಿಫ್ರೆಂಟ್ ಆಗಿದೆ ಮ್ಯಾಮ್.
ಡಿಫ್ರೆಂಟ್ ಆಗಿದೆ. ಹೌದು,
ಹೌದು ಮ್ಯಾಮ್, ಈ ತರ ಕಲೆಕ್ಷನ್ಸ್ ಇನ್ನೂ ತುಂಬಾ ತುಂಬಾ ಇದೆ ಮ್ಯಾಮ್, ಎಲ್ಲ ವೆರೈಟೀಸ್.
ತುಂಬಾ ಇದೆ.
ಆಮೇಲೆ ಸಿಂಗಲ್ ಕಡ, ಜರ್ಕಾನ್ ಸ್ಟೋನ್ಸ್ ಬರುವಂತ ಕಡ, ಆಂಟಿಕ್ ಕಡಸು ಮ್ಯಾಮ್.
ಸಿಂಗಲ್ ಕಡ ಇದು. ಮೇಡಮ್, ಇದು ಯಾವ ತರ ಬರುತ್ತೆ?
ಇದು ಅಷ್ಟೇ ಕಡ ಬ್ಯಾಂಗಲ್ ಟೈಪ್ ಬರುತ್ತೆ.
ಕಡ ಬ್ಯಾಂಗಲ್.
ಸೈಡ್ ಬ್ಯಾಂಗಲ್ ಆಗು ಹಾಕೋಬಹುದು, ಮಧ್ಯದಲ್ಲಾದ್ರೂ ಹಾಕೋಬಹುದು.
ಹ್ಮ್
ಈ ತರ ಸ್ಕ್ರೂ ಸಿಸ್ಟಮ್ ಬರುತ್ತೆ, ಎಲ್ಲ ಓಪನಬಲ್ ಬರುತ್ತೆ.
ಹ್ಮ್ ಓಕೆ
ಸೊ ಹಾಗಾಗಿ ಇದನ್ನು ತುಂಬಾ ಚೆನ್ನಾಗಿರುತ್ತೆ ನೋಡಿ ಮೇಲ್ಗಡೆ ಎಲ್ಲಾನು.
ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಅದು ಕಡ?
ಮ್ಯಾಮ್, ಇದು ನಿಮಗೆ ಕಡ ಬಂದು ಸಿಂಗಲ್ ಪೀಸ್ ಬಂದು ನಿಮ್ಗೆ ಇದು 800 ರುಪೀಸ್ ಆಗುತ್ತೆ ಮ್ಯಾಮ್.
800 ರುಪೀಸ್ ಆಗುತ್ತೆ.
ಹೌದು ಮ್ಯಾಮ್,
ಓಕೆ, ಡಿಸ್ಕೌಂಟ್ ಕೂಡ 10% ಸಿಗುತ್ತೆ.
ಹೌದು ಮ್ಯಾಮ್, 10% ಡಿಸ್ಕೌಂಟ್ ಸಿಗುತ್ತೆ ನಿಮ್ಗೆ ಇದರಲ್ಲಿ. ಇದು ನೋಡಿ emerald with white stones, antique Lakshmi.
Okay, ತುಂಬಾ ಚೆನ್ನಾಗಿದೆ.
ಇದು ನೋಡಿ ಎಷ್ಟು ಬ್ರೈಟ್ ಆಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹೌದು, ಆಂಟಿಕ್ ಫಿನಿಶ್ ಇದೆಲ್ಲ.
ಇದೆಲ್ಲ ಸಿಲ್ಕ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು.
2 ಬ್ಯಾಂಗಲ್ಸ್ ಆಗು ಹಾಕೋಬಹುದು, ಸೆಟ್ ಬ್ಯಾಂಗಲ್ಸ್ ಅಲ್ಲಿ ಮಿಕ್ಸ್ ಮಾಡಿ ಆದ್ರೂ ಹಾಕೋಬಹುದು. ತುಂಬಾ ಚೆನ್ನಾಗಿ ಕಾಣುತ್ತೆ ಇದೆಲ್ಲ ಬ್ಯಾಂಗಲ್ಸ್. ಇದು ಅಷ್ಟೇ ನಿಮ್ಗೆ 800 ರುಪೀಸ್ ರೇಂಜಲ್ಲಿ ಬರುತ್ತೆ.
800 ರುಪೀಸ್ ಆಗುತ್ತೆ. ಓಕೆ.
ಯಾಕೆಂದ್ರೆ ನೀವು ಫೋಟೋ ಮಾಡ್ಕೊ ಆಗ ನಾನು ಎಲ್ಲದಕ್ಕೂ ನಾನು ಯೂಸ್ ಮಾಡ್ಕೊತೀನಿ. ನಿಮ್ಗೆ ಯಾವುದು ಇಲ್ಲ.